ಮೀಡಿಯಾದ ಬಂಧುಗಳಿಗೆ ಸ್ವಾಗತ ಕೋರುತ್ತಾ ಇವತ್ತಿನ ಈ ಪ್ರೆಸ್ ಮೀಟಿಂಗ್ ಆಗಮಿಸಿದ ಎಲ್ಲ ಬಂಧುಗಳಿಗೆ ನಮಸ್ಕರಿಸುತ್ತಾ, ಮೊನ್ನೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಒಂದು ಮಾತು ಹೇಳಿದರು. ಮೇಯರ್ ಎಲೆಕ್ಷನ್ ಟೈಮ್ನಲ್ಲಿ ಜಿಲ್ಲಾಧ್ಯಕ್ಷರು ಯಾಕೆ ಬಂದಿಲ್ಲ ಅಂತೇಳಿ ಕೇಳಿದಾಗ, ಮೀಡಿಯಾದವ್ರು ಕೇಳಿದಾಗ, ಇಲ್ಲ ನಾವು ಅಸಲಿ ಇದ್ದವರು ಇಲ್ಲಿ ಅದೀವಿ, ನಕಲಿ ಇದ್ದವರೆಲ್ಲ ಯಾರೂ ಬಂದಿಲ್ಲ ಅಂತೇಳಿ, ಪೂರಾ ಜಿಲ್ಲಾ ಪದಾಧಿಕಾರಿಗಳೇ ನಕಲಿ ಅದಾರ ಅಂತ ಹೇಳಿದರು. ಅವ್ರಿಗೆ ಅದೊಂದು ಚಾಳಿ, ನಾವು ಏನು ಮಾಡ್ತಾರ ಅದು ಕರೆಕ್ಟ್, ಮಂದಿ ಏನು ಮಾಡ್ತಾರ ಅದು ತಪ್ಪು. ಇದು ಸುಮಾರು ಅವರು ಶಾಸಕರಾದಾಗಿನಿಂದ ಹಿಂಗೆ ಬಂದದ. ಅಸಲಿ ಯಾರು ನಕಲಿ ಯಾರು ಅನ್ನೋದು ಬಿಜಾಪುರ ಜಿಲ್ಲೆಯ ಜನತೆಗೆ ಗೊತ್ತದ. ಅದ ರಾಜ್ಯದವರಿಗೆ ಮತ್ತು ಬಿಜಾಪುರ ಜಿಲ್ಲೆ ಇರುವ ಯುವಕರಿಗೆ ಅವ್ರ ಬಗ್ಗೆ ಇನ್ನೂ ಅಷ್ಟು ಇದು ಇಲ್ಲ. ಅವರೊಬ್ಬ ಅಗದಿ ಕಟ್ಟರ್ ಹಿಂದೂವಾದಿ ಹಾಗೂ ಭಾಜಪದ ನಿಷ್ಠಾವಂತ ಕಾರ್ಯಕರ್ತ ಅಂತ ಹೇಳಿ ತಿಳ್ಕೊಂಡ್ರ. ಈಗ ಅದು ಒಂದು ಸುಳ್ಳು ಹತ್ತು ಸರಿ ಹೇಳಿದಾಗ ಅದು ಮಂದಿಗೆ ಎಲ್ಲರಿಗೆ ಅನಿಸ್ತದ, ಇಲ್ಲಪ್ಪ ಬಸವನಗೌಡ ಮಾತಾಡೋದು ಕರೆಕ್ಟ್ ಅದ, ಯತ್ನಾಳ್ ಅವ್ರು ಕರೆಕ್ಟ್ ಅದಾರ. ಹೀಗಿದ್ದಾಗ ನಾವು ಎರಡು ವರ್ಷದಿಂದ ನಾನು ಹಾಗೆ ಸುಮ್ಬಿಟ್ಟಿದ್ದೆ. ಎಲ್ಲರೂ ಏನಂತಾರೆ, ಏ ಅವ ಏನು ದಿನ ಹೊತ್ತೊಂಟ್ರ ಎಲ್ಲ ಮೀಡಿಯಾದವರು ಅಂತ ಕಲ್ಲಿ ನಿಂದಿರ್ತಾನ, ಹೇಳ್ತಾನ, ಒದರ್ತಾನ, ನಾವು ಎಲ್ಲಿ ದಿನ ಹೊತ್ತೊಂಟ್ರು ಒಂದು ತಾಸು ಟೈಮ್ ಕೊಡೋದು. ಆದ್ರೆ ಕೆಲವೊಮ್ಮೆ ನಾವು ಉತ್ತರ ಕೊಡ್ಬೇಕಾಗ್ತದ. ಉತ್ತರ ಕೊಡ್ಲಿಕ್ಕಂದ್ರೆ ನಾವು ತಪ್ಪಿಸ್ತರಾಗ್ತೀವಿ. ಅಸ್ಲಿ ನಕಲಿ ಅಂತ ಹೇಳಿ ಯತ್ನಾಳ್ ಅವ್ರು ಹೇಳೋರು, ಇವರು ಲೋಕಸಭಾ ಚುನಾವಣೆಯಲ್ಲಿ ಬಿ ಎಲ್ ಪಾಟೀಲ್ ಇಲೆಕ್ಷನ್ ಇತ್ತಾಗ ಮುಂದೆ ನಿಂತು ಇಲೆಕ್ಷನ್ ಮಾಡ್ಬೇಕಾಗಿತ್ತು. ಅವಾಗ ಅವ್ರು ಅಸಲಿ ಬಿ ಜೆ ಪಿ ನಾಯಕತ್ವ ಅನಿಸ್ಕೋತಿದ್ರು. ಆದ್ರೆ ಏನು ಮಾಡಿದರು, ಯಾವ ಮಂಡಲದಲ್ಲಿ ಹೆಚ್ಚಿಗೆ ಲೀಡ್ ಕೊಡ್ತದ ಅಲ್ಲಿ ಒಂದು ತೊಲಿ ಬಂಗಾರ ಹಾಕ್ತೀನಂತೇನೆ ಹೇಳಿದಿರತ್ತ, ಅದು ನಮ್ಗೆ ಕಿವಿ ಬಿದ್ದಿತ್ತು. ಆದ್ರೆ ಅವ್ರು ಇಲೆಕ್ಷನ್ ಮಾತ್ರ ಅದು ಬಿ ಎಲ್ ಪಾಟೀಲ್ ಮಾಡಲಿಲ್ಲ. ಆವಾಗ ಕೇವಲ ಒಂದ ಮತದಿಂದ ವಾಜಪೇಯಿ ಸರ್ಕಾರ ಬಿತ್ತು. ಅದು ನಮ್ಮ ಬಿ ಎಲ್ ಪಾಟೀಲ್ ಆರಿಸಿ ಬಂದಿದ್ರೆ ಅವರು, ಇವ್ರು ಓಡಾಡಿದ್ರು ಬಿದ್ದಿದ್ರು ಅದು ಮಾತು ಬೇರೆ. ಆದ್ರೆ ಬಿ ಜೆ ಪಿ ವಿರುದ್ಧ ಮಾಡಿದ್ರು. ಮತ್ತು ಮುಂದೆ ಏನು ಹೇಳ್ತಾರ, ಅಟಲ್ ಬಿಹಾರಿ ವಾಜಪೇಯಿ ಅವರು ನನ್ನ ಅವ್ರ ಮಾನಸ ಪುತ್ರ ನನಗೆ ಕರೆದಕ್ಷಿಂದ ಕೇಂದ್ರದಲ್ಲಿ ಮಂತ್ರಿ ಮಾಡಿದರು. ಅಂಥ ಪುಣ್ಯಾತ್ಮದಲ್ಲಿ ನಾ ಮಂತ್ರಿಯಾಗಿನಿ, ನಾಲಾಯಕ್ ಯಡಿಯೂರಪ್ಪನ ಜೊತೆ ನಾ ಮಂತ್ರಿ ಆಗಂಗಿಲ್ಲ, ಸಿಗಂಗಿಲ್ಲ ನಾನು ಅನ್ನೋದು ಸಹಜ.
ಅಂತ ವಾಜಪೇಯಿ ಮೇಲೆ ಭಕ್ತಿ ಇದ್ದವರು ಮುಂದೆ ಅಣ್ವಸ್ತ್ರ ಒಪ್ಪಂದದ ಟೈಮ್ನಾಗ ಇವರು ಓಡಿ ಹೊಂಟಿದ್ರು. ಹಣ ತಗೊಂಡ್ರ ಅಂತ ಹೇಳ್ತಾರೆ, ಅದು ಗೊತ್ತಿಲ್ಲ. ಆದ್ರೆ ಇವ್ರು ಬಿಟ್ಟು ಹೊಂಟಿದ್ರು. ಕಾಂಗ್ರೆಸ್ ಟಿಕೆಟ್ ನಿಮಗೆ ಕೊಡ್ತೀನಿ ಅಂತ ಹೇಳಿ ಆಶ್ವಾಸನೆ ಕೊಡತ್ತಂದಾಗ ಅವರು ಕೊಡೋದಿಲ್ಲ ಅಂತಂದ್ರು. ಆ ಆಶ್ವಾಸನೆ ಕೊಡ್ಲಾರ್ದಕ್ಕೆ ಅವ್ರು ಕಾಂಗ್ರೆಸ್ ಹೋಗಿಲ್ಲ. ಇಲ್ಲಕಂದ್ರೆ ಅವಾಗೇ ಕಾಂಗ್ರೆಸ್ ಹೋಗಿದ್ರು. ದಳಕ್ಕೆ ಮುಂದೆ ಪ್ರಶ್ನೆ ಹೋಗೋ ಪ್ರಶ್ನೆನೇ ಬರ್ತಿದ್ದಿಲ್ಲ. ದಳಕ್ಕೆ ಹೋಗಿ ಮತ್ತೆ ಟೊಪ್ಪಿಗೆ ಹಾಕೊಂಡು ನಮಾಜ್ ಬೀಳೋದು ಇಂಥ ಪರಿಸ್ಥಿತಿ ಬರ್ತಿದ್ದಿಲ್ಲ ಒಬ್ಬ ಉಗ್ರ ಹಿಂದೂವಾದಿಗೆ. ಅದನ್ನೂ ಬಿಟ್ರು. ಮುಂದೆ ಎರಡು ಸಾವಿರದ ಎಂಟರಾಗ ಮತ್ತೆ ಬಿ ಜೆ ಪಿ ಟಿಕೆಟ್ ಅವರು ಎಂ ಪಿದು ಎಸ್ ಸಿ ಆದ ಕೂಡಲೇ ಅಕ್ಕ ತಂದ ಕೂಡಲೇ ದೇವರಿಬ್ಬರಿಗೆ ಹೋದರು. ಬಿಜಾಪುರದಲ್ಲಿ ಅಪ್ಪು ಪಟ್ಟಣಶೆಟ್ಟಿಯವರು ಟಿಕೆಟ್ ಸಿಕ್ಕಿತ್ತು. ಆಗ ಕೂಡ ಇವರು ಹಿಂದುತ್ವದ ಬಗ್ಗೆ, ಬಿ ಜೆ ಪಿ ಬಗ್ಗೆ ಅಸಲಿತನ ಇತ್ತಂದ್ರೆ ತಮ್ಮ ಅಣ್ಣ ಈಶ್ವರಗೌಡಗೆ ನಿಂದ್ರಿಸಬಾರ್ದಾಗಿತ್ತು. ಈಶ್ವರಗೌಡಗೆ ನಿಂದ್ರಿಸಿ ಬೀಳಿಸ್ಬೇಕನ್ನುವಂಥ ಕುತಂತ್ರ ಬುದ್ಧಿ ಅದು ಮಾಡಕ್ಕೆ ಹೋಗಿ ತಾವೇ ಬಿದ್ದರು ಮೂವತ್ತಾರು ಸಾವಿರ ಹೋಟ್ಲಿ. ಅದರ ನಂತರ ಎರಡು ಸಾವಿರದ ಹದಿಮೂರೊಳಗೆ ಮತ್ತು ಅದೇ ಹಿಂದುತ್ವದ ಬಿ ಜೆ ಪಿ ಅಭಿಮಾನಿ ಇತ್ತಂದ್ರೆ, ಅಸಲಿತನ ಇತ್ತಂದ್ರೆ ದಳಕ್ಕೆ ಹೋಗಿ ಮತ್ತೆ ನಿಂತರು. ಅದನ್ನೂ ಆಯಿತು. ಮತ್ತು ಮುಂದೆ ಕರ್ಕೊಂಡ್ರು, ಮತ್ತು ಇದು ಆಯಿತು, ಅದನ್ನು ಮುಗೀತು. ಮುಗಿದಿಂದ ಮತ್ತೊಮ್ಮೆ ಎಮ್ ಎಲ್ ಸಿ ಟಿಕೆಟ್ ಬಂದಾಗ ಪಾಪ ನಮ್ಮ ಬಾಗಲಕೋಟೆ ಹಳೆ ವಿಧಾನ ಪರಿಷತ್ ಸದಸ್ಯರು ಇದ್ದರು. ಆದರೂ ನನಗೆ ಟಿಕೆಟ್ ನಮ್ಮ ಬಿಜಾಪುರದವ್ರಿಗೆ ಬೇಕಂತೇಳಿ ಇವ್ರು ಹೋಗಿ ಜಗಳ ಆಡಿದ್ರು. ಎಸ್ ನ್ಯಾಮಗೌಡವರು ಅವರು ಇದು ಫಂಡ್ ಒಟ್ಟ ಕೊಟ್ಟಿಲ್ಲ, ಎಲ್ಲ ಬಾಗಲಕೋಟೆಗೆ ಟ್ರಾನ್ಸ್ಫರ್ ಮಾಡ್ಯಾರ. ಅದಕ್ಕೆ ನಮಗೆ ಸ್ವಾಭಿಮಾನ ಬಿಜಾಪುರ, ನಮಗಿದು ಫಂಡದ ಸಲುವಾಗಿ ನಾವು ನಿಂದ್ರವ್ರೆ ಅಂತ ಹೇಳಿದರು. ಅತ್ಯಂತ ಸಂಭಾವಿತ ಜಿ ಎಸ್ ನ್ಯಾಮಗೌಡ ವ್ಯಕ್ತಿ. ನಾನು ಕೂಡ ಅವಾಗ ನಾನು ಹೇಳಿದೆ, ಬಾಗಲಕೋಟೆಯಲ್ಲಿ ಹೋದಾಗ ಪ್ರಹ್ಲಾದ್ ಜೋಶಿ ಅವರು ಬಂದಾಗ ನಾನು ಅಲ್ಲಿ ಜಿ ಎಸ್ ನ್ಯಾಮಗೌಡರು ಕೇಳಿದೆ, ಇಲ್ರಿ ಮತ್ತು ಯತ್ನಾಳ್ ಅವ್ರು ಹಿಂಗೆ ಹೇಳತ್ತಾರೆ, ಮತ್ತು ಫಂಡ್ ಪೂರಾ ಆ ಕಡೆ ಕೊಟ್ಟಿದ್ರೆ ಮತ್ತು ನಾವು ವಿರುದ್ಧ ಮಾಡ್ತೀವಿ ಅಂತ ತಂದೆ ನಾನು. ಇಲ್ರಿ ಹದಿನೂರವ್ರ ನಾ ಅಂಥದ್ದೇನೂ ಮಾಡಿಲ್ಲ, ಐದತ್ತು ಲಕ್ಷ ರೂಪಾಯಿ ಹೆಚ್ಚು ಕಮ್ಮಿ ಆಗಿರ್ಬೇಕು, ನಾ ಹಂಗೇನೂ ಮಾಡಿಲ್ಲ ಅಂತಂದ್ರು. ನಾನು ಆಯಿತು ಅಂತ ಹೇಳಿದ್ವಿ. ಆ ಕೂಡ ಇವರು ಯತ್ನಾಳ್ ಅವರು ಅತ್ ಯಾವ್ರ ಲಪಂಗಿದ್ದಂದ್ರೆ ಅಂಥವ್ರೆ, ಆದ್ರೆ ನ್ಯಾಮಗೊಂಡಂಥ ವ್ಯಕ್ತಿ ಪಾಪ ಅಂಥವ್ರಿಗೆ ವಿರುದ್ಧ ಇವರು ಇಲೆಕ್ಷನ್ ನಿಂತರು. ಇವರು ವಿಧಾನಸಭೆ ಆರಿಸಿ ಬಂದಾಗ ವಿಧಾನಸಭಾ ಪರಿಷತ್ನಲ್ಲಿ ಹೇಳಿದರು, ವಿಧಾನ ಪರಿಷತ್ ಭಾಳ ಹೊಲಸಾಗ್ಯದ, ಕಲುಷಿತಗೊಂಡದ, ಹಿಂಗೆ ಇದ್ರೆ ಬರೀ ಮರಳು ಮಾಫಿಯಾ, ಗಣಿಚೋರರು, ಲೂಟಿಕೋರರು ಬಂದು ಇಲ್ಲೆಲ್ಲ ವಿಧಾನ ಪರಿಷತ್ಗೆ ಬರ್ತಾರಂತ ಹೇಳಿದರು. ನಾವೊಂದು ಮಾತು ಕೇಳ್ತೀನಿ ಯತ್ನಾಳವ್ರ, ನೀವು ಎಮ್ ಎಲ್ ಸಿ ಹೇಗೆ ಆರಿಸಿ ಬಂದ್ರಿ? ನಿಮ್ಮ ಪ್ರಭಾವದಿಂದ ಬಂದ್ರ ಅಥವಾ ಹಣ ಹಂಚಿ ಬಂದ್ರ?
ಪಾಪ ಎಲ್ಲರೂ ಜಿಲ್ಲೆಯ ರಾಜಕಾರಣಿಗಳು, ಒಬ್ಬ ಆಯ್ತು ಹಿರಿಯ ರಾಜಕಾರಣಿ ಅದಾನ ಯತ್ನಾಳ್ ಅವರು ಇರಲಿ ಅಂತೇಳಿ ಸಮಾಜದವರಾಗಲಿ ಬೇರೆಯವರಾಗಲಿ ಎಲ್ಲರೂ ಕೂಡ, ನಾ ಹೆಸರು ತೊಗೊಳಲ್ಲ, ಅವರೆಲ್ಲರೂ ಕೂಡಿಸಿಂದ ಎಮ್ ಎಲ್ ಸಿ ಇಲೆಕ್ಷನ್ ಮಾಡಿ ಸುಮ್ ವಿಧಾನ ಪರಿಷತ್ಗೆ ಹೋದ್ರೆ ಆರಾಮ್ ಇರ್ತಾನ ಅಂತೇಳಿ ಅಂದು ಕಳಿಸಿದ್ರು. ನಾವಾಗೆ ಅಂದೆ, ಇವ್ರು ಗೆದ್ದು ಬಂದ್ರು ಬೈತಾನ ಬಿದ್ರು ಬೈತಾನ ಅಂತೇಳಿ. ಯಾಕಂದ್ರೆ ಗೆದ್ದು ಬಂದ ಕೂಡಲೇ ಒಂದು ಅಹಂ ಬಂದ್ಬಿಡ್ತದೆ, ನನ್ನ ಮುಂದೆ ಯಾರು ನಾ ಪಕ್ಷೇತರವಾಗಿ ನಾ ಆರಿಸಿ ಬಂದಿನ ಅಂತನೋ ಅಂತ ಅಹಂ. ಅಹಂದಿಂದ ಅವರು ಮತ್ತೆ ಬಿ ಜೆ ಪಿಗೆ ಮುಂದೆ ಅನಿವಾರ್ಯ ಕಾರಣಗಳಿಂದ ಮತ್ತೆ ಬಿ ಜೆ ಪಿ ಕರ್ಕೊಂಡ್ರು. ಬಿ ಜೆ ಪಿ ಕರ್ಕೊಂಡಿಂದ ಅದು ಕೂಡ ಮತ್ತೆ ಅದು ಸುಳ್ಳು ಹೇಳೋ ಚಟ ಅಂತೂ ಐತಿ ಐತಿ. ಯಡಿಯೂರಪ್ಪನವ್ರಿಗೆ ನಾನೇ ಸಿ ಎಮ್ ಹಾಕಿ ಅಧ್ಯಕ್ಷ ಕೊಡ್ತೀನಿ ಅಂದ್ರೆ ನಾ ಬರ್ತೀನಿ ಒಳಗೆ ಬಿ ಜೆ ಪಿ ಒಳಗೆ, ಇಲ್ಲಿಕಂದ್ರೆ ಇಲ್ಲ ಅಂತ ಹೇಳಿದ್ರು. ಅದು ಯಾಕಂದ್ರೆ ಹೇಳೋ ಚಟಾನೇ ಅದ, ಯಾರೋ ಅವ್ರಿಗೆ ನೇರವಾಗಿ ಅಡ್ಡ ಹಚ್ಚಿ ಕೇಳಂಗಿಲ್ಲ ಅಂತ ಹೇಳಿ ಹೇಳೋದು. ಸಿದ್ದೇಶ್ವರ ಸ್ವಾಮಿಗಳಿಗೆ ಸುಳ್ಳು ಹೇಳಂಥ ವ್ಯಕ್ತಿ. ಅಟಲ್ ಬಿಹಾರಿ ವಾಜಪೇಯಿ ಅವ್ರ ಮೂರ್ತಿ ಓಪನಿಂಗ್ ವರ್ಚುವಲ್ ಆಗಿ ನರೇಂದ್ರ ಮೋದಿ ಅವ್ರು ಬರ್ತಾರೆ ಅಂತ ಹೇಳಿದ್ರು. ಅದು ಎಲ್ಲಿ ಇಲ್ಲೇ ಇಲ್ಲ. ನಾವು ಕೇಳಿದ್ವಿ, ಅದು ಇಲ್ಲೇ ಇಲ್ಲ. ಸಿದ್ದೇಶ್ವರ ಸ್ವಾಮಿಗಳಿಗೆ ಹೇಳೋಂಥ ಸುಳ್ಳು ಹೇಳೋರು ಅಟಲ್ ಬಿಹಾರಿ ವಾಜಪೇಯಿ ಅವ್ರ ಮೂರ್ತಿ ನಿಂದ್ರಿಸಿ, ಪುಣ್ಯಾತ್ಮ ನೀ ಅವ್ರ ಜೋಡಿ ಬಿ ಜೆ ಪಿ ಜೊತೆ ಇದ್ದಂದ್ರೆ ಅವರು ಮೂರ್ತಿ ಮಾಡೋ ಪ್ರಶ್ನೆ ಬರ್ತಿಲ್ಲ. ನೀ ಅವಾಗೂ ಹಿಂದ್ಕೊಮ್ಮೆ ಹೇಳಿದ್ದೆ, ಒಂದು ಮೂರ್ತಿ ಅಲ್ಲ ನೂರು ಮೂರ್ತಿ ಮಾಡಿದ್ರು ಗೌಡ್ರ ನಿಮ್ದು ಪಾಪ ಹೋಗಂಗಿಲ್ಲ ಅಂತೇಳಿ. ಬಿ ಜೆ ಪಿ ಒಳಗೆ ಕಟ್ಟ ಸಂಘದಿಂದ ಅದೇನತ್ತಂದ್ರೆ ಏನಂದ್ರೆ ಅದಕ್ಕೆ ಕಟಿಬದ್ಧವಾಗಿ ಇರಬೇಕು. ನಮ್ಗೆ ಟಿಕೆಟ್ ಸಿಗ್ಲಿ ಬಿಡ್ಲಿ ನಾವು ಓಡಾಡೋಂಥ ಪರ ಇದು ಮಾಡಬೇಕು. ನಮ್ಮದೇ ಧ್ಯೇಯ ಏನು, ತತ್ವ ಸಿದ್ಧಾಂತ ಬಿ ಜೆ ಪಿದು ಏನದ ಅದಕ್ಕೆ ಬದ್ಧವಾಗಿ ನಾವು ಮಾಡಬೇಕು. ಅದನ್ನು ಬಿಟ್ಟು ಇವರು ಕೇವಲ ಬೈಕೋತೆ ಹೋಗೋದು ಯಾವಾಗಾದರೂ. ಈಗಾದರೂ ಮೊನ್ನೆ ಈ ಹೈಕಮಾಂಡಕ್ಕೆ ಮತ್ತೆ ಎಲ್ಲರಿಗೂ ಬೈಕೋತ ಹೋದ್ರೆ ಪಕ್ಷ ಹೇಗೆ ಸುಮ್ಮನೆ ಇರ್ತದೆ? ಪಕ್ಷ ಸುಮ್ಮನೆ ಇರಕ್ಕೆ ಸಾಧ್ಯ ಇಲ್ಲ. ಹಾಂ, ನಮ್ಮದು ತತ್ವ ಸಿದ್ಧಾಂತ ದೇಶ ಮೊದಲು, ಪಕ್ಷ ನಂತರ ವ್ಯಕ್ತಿ ಅಂತೇಳಿ. ನೀವು ವ್ಯಕ್ತಿಯಾಗಿ ಬೇಕಾದಷ್ಟು ಬೆಳೆದ್ರು ಕೂಡ ಪಕ್ಷದ ಸಿದ್ಧಾಂತದಲ್ಲಿ ನಡಿಬೇಕಾಗ್ತದೆ. ಇವರು ದಿನ ಹೊತ್ತು ಹೊಂಟ್ರೆ ಎಲ್ಲರಿಗೂ ಬೈದು, ಯಾರಿಗೂ ಇಲ್ಲ ಇಲ್ಲ, ಬೊಮ್ಮಾಯಿಗೂ ಬೈದು, ಜಗದೀಶ್ ಶೆಟ್ಟರ್ಗೂ ಬೈದು, ಈ ಪ್ರಹ್ಲಾದ್ ಜೋಶಿಯವ್ರು ಬಿಟ್ಟರೆ ಈಗ ಮೊದಲು ಯಡಿಯೂರಪ್ಪಗೆ ಬೈತಿದ್ರು. ಅವು ಯಡಿಯೂರಪ್ಪ ಕೂಡ ಈ ಕಡೆ ಬೈಯಾಕತ್ರು, ಇಲ್ಲಿ ಕೂಡ ಆ ಕಡೆ ಬೈಯಾಕತ್ರು. ಒಟ್ಟು ಇದೊಂದು ಪಕ್ಷಕ್ಕೆ ಮುಜುಗರ ಆಗೋ ರೀತಿ ದಿನಕ್ಕೊಂದು ಹೇಳಿಕೆ ನೋಡ್ರಿ. ಯಾರಿಗಾದ್ರೂ ಅಧ್ಯಕ್ಷ ಆಗಲಿ, ಅಧ್ಯಕ್ಷ ಆಗುತ್ತ ಆಯ್ತು ಆಗುತ್ತಾನೆ ಬಡ್ದೇಳ್ರಿ. ಈಗ ನಾನು ಕೂಡ ಮೂರು ಬಾರಿ ಜಿಲ್ಲಾ ಅಧ್ಯಕ್ಷ ಸ್ಥಾನಕ್ಕೆ ಆಕಾಂಕ್ಷೆ ಆಗಿದ್ದೆ, ಬೇಡಿದ್ದೆ, ಮತ್ತೆ ಆಗಲಿಲ್ಲ. ಆಗಲಿಲ್ಲ ಅಂದ್ರೆ ಅಧ್ಯಕ್ಷರು ಯಾರು ಇರ್ತಾರೋ ಅವ್ರ ಜೊತೆ ನಾವು ಕೂಡಿಸಿಂದ ನಮ್ಮ ಭಾಜಪದ ಕೆಲಸಗಳನ್ನು ಮಾಡುವಂಥ ಕರ್ತವ್ಯ. ಅದನ್ನು ಬಿಟ್ಕಿಸಿಂದ ವಿಜೇಂದ್ರ ಆಗಿಂದ ದಿನ ಹೊತ್ತು ಅಂತ ವಿಜೇಂದ್ರ ಯಡಿಯೂರಪ್ಪ ಅವ್ರು ಬಿಟ್ಟರೆ ಮತ್ತೇನಿಲ್ಲ. ನೆಕ್ಸ್ಟ್ ಟಾರ್ಗೆಟ್ ಮುಸ್ಲಿಮ್ರು, ಅದು ಬಿಟ್ಟರೆ ಮತ್ತೇನೂ ಇಲ್ಲೇ ಇಲ್ಲ. ನಾವು ಅನ್ನೋದು ಯಾಕೆ ಈಗಿನ ಕಾಲದಲ್ಲಿ ಬರ್ರಿ ಅಂತ ಹೇಳಿ ಅಂದ್ರೆ ಬರ್ರಿ ಅಂತಾರೆ, ಯಾಕೋ ಅಂದ್ರೆ ಯಾಕೋ ಮಗನ ಅಂತಾರೆ. ಅದಕ್ಕೆ ನಮ್ಮ ನಾಲಿಗೆ ನಮ್ಮ ಹಿಡಿತದಲ್ಲಿರಬೇಕು, ಯಾವುದೇ ರೀತಿ ಗೊಂದಲ ಆಗಲಾರ್ದೆ ಮಾತಾಡಬೇಕು. ಮೊನ್ನೆ ಅದು ಅಸಲಿ ನಕಲಿ ಅಂದಿದ್ದಕ್ಕೆ ಆ ನಕಲಿ ನಾವಲ್ಲ ಯತ್ನಾಳವರ. ನಾನು ಸುಮಾರು ಮೂವತ್ತೈದು ನಲವತ್ತು ವರ್ಷದಿಂದ ಬಿ ಜೆ ಪಿಯಲ್ಲೇ ಇದ್ದೀನಿ. ಎಂದೂ ಕೂಡ ನೀವು ಬಿ ಜೆ ಪಿಗೆ ನಿಂತಾಗ ಕೂಡ ನಾ ಬಿ ಜೆ ಪಿಗೆ ಓಟ್ ಹಾಕಿನಂತ ಎದೆ ತಟ್ಟಿ ಹೇಳ್ತೀನಿ. ಅಂಥ ಕೆಲಸ ನೀವು ಇನ್ನಾದರೂ ಬಿಟ್ಟು ಹೊರಗೆ ಹಾಕಿಂದಾದರೂ ಈಗನೂ ಮಾನ್ಯ ಮಾ ಮೇಯರ್ ಚುನಾವಣೆಯಲ್ಲಿ ಅಸಲಿ ನಕಲಿ ಅಂತ ಹೇಳ್ತೀರಿ. ಅಸಲಿ ನಕಲಿ ಪ್ರಶ್ನೆ ನಾವು ಬಂದ್ರೆ ಅಲ್ಲಿ ಬೇರೆ ಏನಾದರೂ ಆಗ್ಬೋದು ಅಂತೇಳಿ ನಾವು ಅದಕ್ಕೆ ನಾವು ಕೂಡ ಇದು ಮಾಡಲಿಲ್ಲ. ಅದಕ್ಕೆ ಯತ್ನಾಳ್ ಅವ್ರಿಗೆ ಆಯತ ನೀವು ಅಸಲಿ ಅಸಲಿ ಅನ್ನೋದು ನೀವು ಪ್ರೂವ್ ಮಾಡಿಕೊಡ್ರಿ. ಇವೆಲ್ಲ ಹೇಳಿದ್ದೆಲ್ಲ ಸುಳ್ಳಿದ್ರೆ ನೀವು ನನ್ನ ಮೇಲೆ ಮಾನಹಾನಿ ಕೇಸ್ ಹಾಕ್ರಿ ಅಂತ ಹೇಳ್ತಾ ಈ ನಾಲ್ಕು ಮಂದಿ ವಿರಾಮ.
ವಿಷಯ ನಿಮ್ಮ ಜಿಲ್ಲಾ ಒಬ್ರು ಆಕ್ಷೇಪ ವ್ಯಕ್ತಪಡಿಸಿಲ್ಲ, ನಿಮ್ಮ ಜಿಲ್ಲಾ ಮುಖಂಡರು ಯಾರು ಆಕ್ಷೇಪ ವ್ಯಕ್ತಪಡಿಸಿಲ್ಲ ಅಂದ್ರೆ ಅವರ ಸಮ್ಮತಿ ಅದ ಅಂತ ಅಥವಾ ಹೆದರ್ತಾರ ಯತ್ನಾಳ್?
ಇಲ್ರಿ, ಅದು ದಿನ ಹೊತ್ತೊಂಟ್ರೆ ಅವ ಹೇಳ್ತಾನ, ಅದು ಹೇಳೋದಕ್ಕೆ ಉತ್ತರ ಎಲ್ಲಿ ಕೊಡ್ಕೊತ ಹೋಗುದು ಅಂತೇಳಿ ಅವ್ರು ಬ್ಯಾಸತ್ ಬಿಟ್ರ.
ನೀವ್ ಹೇಳ್ಬಿಟ್ರೆ ನಾನು ಸ್ವಲ್ಪ ಬಿಡಬೇಕು, ನೀವೇ ಕೇಳ್ತೀರಿ ಅವ್ರ
ಇಲ್ಲ, ನಮ್ಗೆ ತಡ್ಕೊಳಕ್ ಆಗಂಗಿಲ್ಲ. ಅವ್ರು ಹಾಕಿರ್ಬೇಕು, ಅವ್ರು ತಡ್ಕೊಳ್ಳೋ ಶಕ್ತಿ ಇರಬೇಕು, ನಮ್ಗೆ ತಡ್ಕೊಳ್ಳೋದು ಆಗಲ್ಲ. ಈಗ ನಾವು ಸುಮಾರು ವರ್ಷದಿಂದೇ ನಾವು ತಡ್ಕೊಂಡಿವಿ.
ಅಂದ್ರೆ ಪಕ್ಷದ ವಿರುದ್ಧ ಪಕ್ಷದ ವಿರುದ್ಧ ಏನಾರು ಹೇಳ್ಕೊಟ್ಬಿಟ್ರು ಪಕ್ಷದವ್ರಿಗೆ ಏನ್ ಸಮಸ್ಯೆ ಆಗ್ತದೆ
ಯಾಕಂದ್ರೆ ನಾ ಯಾವಾಗಾದ್ರೂ ನಾನು ಪಕ್ಷದ ಹಿತದೃಷ್ಟಿಯಿಂದ ಪಕ್ಷಕ್ಕಾಗೇ ಇದೀನಿ. ನಾ ಯಾರಿಗೂ ಭೇದ ಭಾವ ಮಾಡಂಗಿಲ್ಲ.
ಜಿಲ್ಲಾಧ್ಯಕ್ಷರು ಹೇಳಬೇಕಲ್ಲ.
ಜಿಗಜಿಣಗಿ ಅವ್ರಿಗೆ ಬೈದಾಗೂ ಬೈದೀನಿ, ಉಪ ನಮ್ಮ ಪ್ರಹ್ಲಾದ್ ಜೋಶಿ ಅವರಿಗೆ ಮತ್ತು ಜಗದೀಶ್ ಶೆಟ್ಟರ್ ಬೈದಾಗೂ ನಾ ಪ್ರೆಸ್ ಮೀಟ್ ಮಾಡಿ ಬೈದೀನಿ.
ಅಲ್ಲ, ಹೆಚ್ಚಿನ ಜವಾಬ್ದಾರಿ ಜಿಲ್ಲಾಧ್ಯಕ್ಷರಿಗೆ ಇರ್ತದೋ ಬೇರೆ ಮುಖಂಡರಿಗೆ ಇರ್ತದೋ?
ಸದಾನಂದ ಗೌಡ ಇಲ್ಲ, ಯಾರು ಬೇಕಾದವ್ರು ಕೊಡ್ಬೋದು. ಅವ್ರು ಯತ್ನಾಳ್ ವಿರುದ್ಧ ಏನು ಅವ್ರಿಗೆ ಜಿಲ್ಲಾಧ್ಯಕ್ಷರು ಕೊಡ್ಬೇಕಂತೇನಿಲ್ಲ, ಏನಿಲ್ಲ ಇಲ್ಲ.
ಜಿಲ್ಲಾ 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 ಜವಾಬ್ದಾರಿ ಹೆಚ್ಚಿನ
ನಾನು ಜಿಲ್ಲಾ ಪದಾಧಿಕಾರಿ ಅದೀನಿ, ನಾನು ನಕಲಿ ಅಲ್ಲ ಅಸಲಿ ಅದೀನಿ ಅಂತೇಳಿ ನಾ ಹೇಳ.
ಜಿಲ್ಲಾಧ್ಯಕ್ಷರು ಹೇಳ್ಬೇಕಲ್ಲ, ಒಂದು ಒಂದು ಮಾತು ಹೇಳಿಲ್ಲ ಈಗ ಎರಡು ದಿನ ಆಯ್ತು.
ಅವರು ಈಗ ಅವು ತಿರಂಗ ಯಾತ್ರ ಅವು ಇವು ಎಲ್ಲ ನೂರ ಎಂಟು ಅವು
ಈಗ ನೀವು ಹೇಳ್ತಾ ಇರೋದು ಬಿಜೆಪಿ ಅಧಿಕೃತವಾಗಿ.
ಅಧಿಕೃತವಾಗಿ ಎಲ್ಲ ನಾನು ವೈಯಕ್ತಿಕವಾಗಿ. ಅದಕ್ಕೆ ಮಾಜಿ ನಗರಾಭಿವೃದ್ಧಿ ಅಧ್ಯಕ್ಷರು ಕರೆದಾರ ಅಂತ ಹೇಳತ್ತೇಳಿ ವಿಜಯ್ ಜೋಶಿಗೆ ಹೇಳಿದ್ದೆ.
ಈಗ ನೀವು ನಿಮ್ ಸರ,
ಭಾಜಪ ವತಿಯಿಂದ ನಾನು ಕೊಟ್ಟಿಲ್ಲ, ನಾನು ಭಾಜಪ ಅಭಿಮಾನಿಯಾಗಿ ಇದಾಗಿ ಕೊಟ್ಟಿಲ್ಲ.
ಈಗ ನಿಮ್ ಪಕ್ಷದಿಂದ ನಿಮ್ ಪಕ್ಷದ ಬ್ಯಾನರ್ ಮ್ಯಾಗ ಗೆದ್ದು ಬಂದಂತ ಮೇಯರ್ ಉಪ ಮೇಯರ್ ಅವ್ರ ಜೊತೆ ಅವರಿಂದನೇ
ಅಲ್ಲ, ಅವರು ಹಂಗ ಅಲ್ಲಲ್ಲ, ಈಗ ಅವ್ರು ಹೇಳಿದ್ರು ಅಸಲಿ ಇದ್ದವ್ರು ಇಲ್ಲಿ ಅದಿವತ್ತು ಅವ ಹಂಗಾದ್ರ ನಾವು ನಕಲಿ ಇದ್ದೇವಂದ್ರ ಮೇಯರ ಮತ್ತು ಉಪ ಮೇಯರ್ ಭಾಜಪ ಕಾರ್ಯಾಲಯಕ್ಕೆ ಬಂದು ಸನ್ಮಾನ ಮಾಡಿಸ್ಕೊಂಡು ಯಾಕೆ ಹೋಗ್ತಿದ್ರು?
ಅವ್ರ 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 ಮುಖದಿಂದನೇ ಅಷ್ಟೊಂದು ಸೀಟ್
ಅಲ್ರಿ, ನೀವು ಕರ್ಕೊಂಡ್ರೆ ಅದನ್ನ ಹೇಳ್ರಿ.
ಅಲ್ಲ, ಅವ್ರ ಅವ್ರ ಅಲ್ಲ, ಈಗ
ಆ
ಮತ್ತೆ ನಿಮ್ ಪಕ್ಷದ ಕರ್ಕೊಂಡ್ರೆ ಹೇಳ್ರಿ.
ಅಲ್ಲ ಅವ್ರ
ಮತ್ತೆ ಅಲ್ಲ ಕರ್ಸ್ಕೊಂಡ್ರಿ ಅವ್ರಿಗೆ ಪಾರ್ಟಿ ಆಫೀಸ್ನಾಗ.
ಯಾರು ಅಲ್ಲ, ಮತ್ತೆ ಪದ್ಧತಿ ಪಕ್ಷಕ್ಕೆ ಬರಬೇಕಲ್ಲ, ಅವರು ಪಕ್ಷಕ್ಕೆ ಕಾರ್ಯಾಲಯಕ್ಕೆ ಬರಬೇಕಲ್ಲ.
ಮತ್ತೆ ನಿಮ್ದು ಶಿಸ್ತಿನ ಪಕ್ಷ ಅಂತೀರಿ, ಬರೀ ಬಾಯಿ ಮಾತಿಗೆ ಅಷ್ಟೇ ಆಗಿದೆ.
ಹಾ
ಯಾರು ಶಿಸ್ತಿನ ಕ್ರಮ, ಯಾರ ಬಗ್ಗೆ ನೀವು ಕ್ರಮ ಅಂತೀರಿ? ಮಾ ಬೆಳಿಗ್ಗೆ ಹೇಳಿದ ಬೆಳಗ್ಗೆ ಹರಿದ ಕೂಡ ಅವ್ರು ಅದ್ರ ಜೊತೆ ಅಡ್ಡಾಡ್ತಾರೆ, ಫೋಟೋ ತೆಗಿಸ್ಕೊತಾರೆ, ಹೊಳ್ಳಿ ಅವ್ರ ಜೊತೆ ಸನ್ಮಾನ ಮಾಡ್ತಾರೆ.
ನೋಡ್, ಇಲ್ಲ ಅವರು ಶಾಸಕರಾಗಿದ್ದಕ್ಕ ಅಡ್ಡಾಡ್ತಿರ್ತಾರ ಅವರು. ಆದ್ರೆ ಅಧಿಕೃತವಾಗಿ ಅವ್ರು ಭಾಜಪದವ್ರೇ.
ಅಲ್ಲ, ಈಗ ಅವ್ರ ಅವರೇ ಅವರೇ
ಅದು ಏನ
ಯಾರು ಮಾತಾಡ್ತೀರಿ?
ಸರ್.
ಹೌದು, ಸ ಎಲ್ಲ ಇದು ಸದಸ್ಯರೆಲ್ಲ ಭಾಜಪದವ್ರೇ ಅದಾರ ಅವರು. ಮತ್ತೆ ಎಲ್ಲರೂ ಬಂದಿದ್ರಲ್ಲ ಹಂಗ ಬಸನಗೌಡ ಒಂದೇ ನಾವು ಇದ್ದೇವಂತಂದ್ರ ಅವ್ರ ಈ ಕಡೆ ಪಕ್ಷದ ಕಾರ್ಯಾಲಯಕ್ಕೆ ಬರ್ತಿದ್ದೇ ಇಲ್ಲ ಅವ್ರು.
ಅಲ್ರಿ, ಬಿಜೆಪಿ ಶಾಲ್ B R P shawl ಹಾಕೋತಾರೆ. ನೀವ್ ಏನ್ ಮಾಡ್ಲಿಕ್ಕೆ ಒಂದ್ ಪಕ್ಷದ ವತಿಯಿಂದ?
ಅಲ್ಲ ಅಲ್ಲ ಅವ್ರಿಗೂ ಕೇಸರಿ ಶಾಲ್ ಅಂತೇಳಿ ಹಾಕಿ ಬಿ ಆರ್ ಪಿ ಅಂತೇಳಿ ಹಾಕಿಬಿಟ್ಟಾರತ್ತ. ಅದಕ್ಕೆ ಹಿಂದಗಡೆ ಅವ್ರು ಅವಾಗಿಂದ ಅವಾಗೆ ತೆಗ್ದಾರ ಅವ್ರು ಶಾಲ್ ಎಲ್ಲ.
ಎಲ್ಲಾರು ಹಾಕೊಂಡು ಪೋಸ್ಟ್ ಕೊಟ್ಟಾರ, ಅದೇನ್
ಏ ತೆಗ್ದಾರ, ಶಾಲ್ ತೆಗ್ದಾರ, ಅದೇ ಶಾಲ್ ತೆಗೆದ್ರು.
ಅಲ್ಲ, ಅವಾಗಿಂದ ಅವಾಗೆ ತೆಗಿಯೋದಲ್ರಿ, ಅವ್ರ ಬಾಯಿ ಬಿಟ್ಟು ಹೇಳ್ಯಾರ ಇವರಿಂದಾನೇ ನಾವು
ಇಲ್ಲಿ ನಮಗ ಈಗ ಹದಿಮೂರವರ ನಮಗೆ
ಅವಾಗ ಪಕ್ಷದಾಗ ಅಲ್ಲಿಲ್ಲ ಅದಕ್ಕೆ ಹೌದು ಹಾ
ಅಲ್ಲಲ್ಲ, ಅವರು ಶಾಲ ಅವಾಗಿಂದ ಅವಾಗಿಂದ ತೆಗಿಯೋದು ಬೇರೆ, ಮುಂದೆ ನಿಂತ್ಕೊಂಡು ಹೇಳ್ಯಾರ ಅವ್ರು ಹಾಕೊಂಡು ಇವರಿಂದಾನೇ ಗೆದ್ದು ಬಂದಿವ ನಾವ್ ಅಂತ ಹೇಳಿ.
ಅಲ್ಲಲ್ಲ, ಅವಾಗ ಬಿಜೆಪಿ ಒಳಗೆ ಯತ್ನಾಳ್ ಅವರು ಬಿಜೆಪಿ ಒಳಗೆ ಇದ್ರು.
ಇಲ್ಲ
ಅವಾಗ ಆರಿಶ್ ಬ ಅವರು ಅವ್ರ ಪಕ್ಷ ಟಿಕೆಟ್ ಕೊಟ್ಟದ, ಅವರು ಹೆಲ್ಪ್ ಮಾಡ್ಯಾರ, ಅವಾಗ ಅವರಿಂದ ಆರಿಸಿ ಬಂದಿರ್ಬೋದು. ಆದ್ರೆ ಇನ್ ಮ್ಯಾಲೆ ಏನಾರ ಬಿಜೆಪಿ ನಾವು ಟಿಕೆಟ್ ಕೊಟ್ಟಿಂದ ಆರಿಸಿ ಬಂದ್ರೆ ಅವಾಗ ಅದು ನಾವು ಮಾತಾಡ್ಬೇಕಾಗ್ತದೆ.
ಅಲ್ರಿ, ಅವ್ರು ಈಗ್ಲೇನೆ ಮೇಯರ್ ಆಗಿರೋದೇ ಯತ್ನಾಳ್ರಿಂದ ಅಂತ ಹೇಳ್ತಾರ ಅವ್ರು ಶಾಲ್ ಹಾಕೊಂಡು.
ಇಲ್ಲ, ಮತ್ತ ಅವ್ರು ಬಿಜೆಪಿ ಒಳಗೆ ಇದ್ದಾಗ ಆಗ್ಯಾರಲ್ರಿ ಮೇಯರ್ ಅವ್ರು, ಕರಡಿ ಅವರು.
ಅಲ್ಲ, ಈಗ ಬಿ ಆರ್ ಪಿ ಶಾಲ್ ಹಾಕೊಂಡ್ರೆ ಹೊಸ ಪಕ್ಷ ಏನ್ರ ಕಟ್ಟ್ರ ಏನಂತ ಅವ್ರು?
ಅದೇ ಹೇಳ್ತೇನ್ರಿ, ಕೇಸರಿ ಶಾಲ್ ಅಂತ ಹಾಕ್ಯಾರತ್ತ ಅವ್ರಿಗೆ. ಅದು ನೋಡಿಲ್ಲ, ಗದ್ದಲ್ನ್ಯಾಗ ಕೇಸರಿ ಶಾಲ್ ಅಂತ ಹಾಕ್ಯಾರ, ಹಿಂದ್ ಬಿಜೆಪಿ ಬಿ ಆರ್ ಪಿ ಅದ, ಬಿ ಆರ್ ಪಿ ಹಿಂದದು.
ಗದ್ದಲ್ದಾಗ ಅಲ್ರಿ, ಹಾಕೊಂಡು ಮೀಡಿಯಾದವ್ರಿಗೆ ಸ್ಟೇಟ್ಮೆಂಟ್ ಕೊಟ್ರ ಅವ್ರು, ನಾವ್ ಇವ್ರಿಂದಾನೇ ಗೆದ್ದು ಬಂದಿದೀವಿ
ನೋಡ್ರಿ
ಕೆಲವು ಕೆಲವೊಬ್ರು ಇರ್ಬೋದು ಬಿಡ್ರಿ, ಅದು ನಾನು ನೋಡಿಲ್ಲ ಪೂರ್ತಿ.
ಅಂತ ಹೇಳಿ. ಕೆಲವೊಬ್ರಲ್ರಿ, ಮೇಯರ್ ಹೇಳ್ಯಾರ್ರಿ.
ಇವಾಗ ಈಗ
ಅದಕ್ಕೇನ ಜಿಲ್ಲಾಧ್ಯಕ್ಷರು ಅದು ಏನು ಕ್ರಮ ತಗೋತಾರ
ಇಲ್ಲ, ಈಗ
ಮತ್ ನೀವ್ ನೀವ್ ಹೇಳ್ರಿ,
ನೋಡೋಣ.
ಬೇರೆ
ಜಿಲ್ಲಾಧ್ಯಕ್ಷರ ಕ್ರಮ ಕೈಗೊಳ್ಬೇಕಾ?
ಏ ಇಲ್ಲ
ನೀವು ಅವ್ರಿಗೆ ಏನ್ ಹೇಳ್ತೀರಿ?
ಇಲ್ಲ ನಾವ್ ಇಲ್ಲ ಅದು ಕೋರ್ ಕಮಿಟಿ ಒಳಗೆ ಡಿಸಿಷನ್ ಮಾಡ್ತಾರ ಅವರು, ಮಾತಾಡ್ತಾರ ಅವರು.
ಜಿಲ್ಲಾಧ್ಯಕ್ಷರಿಗೆ ಏನ್ ಹೇಳ್ತೀರಿ? ಅದನ್ನ ಅಲ್ಲ, ನೀವು ಒತ್ತಾಯ ಮಾಡ್ತೀವಿ ಅಂತ ಹೇಳ್ರಿ.
ಇಲ್ಲ, ನಿಮ್ಮ ನಿಮ್ ಪಕ್ಷದೊಳಗೆ ಶಿಸ್ತಿಲ್ಲ ಅಂತ ಹೇಳಿ ಒಂದ್ ಕಡೆ ಗೊತ್ತಾಗ್ತದೆ.
ಏ ಏ ನಾವು ಹೇಳ್ತೀವಿ ಬಿಡ್ರಿ, ಹೇಳ್ತೀವಿ. ಹಾ,
ಇನ್ನೂ ನಿಮ್ ಪಕ್ಷದಲ್ಲಿ ಮುಂದುವರಿತಾರ ಅಥವಾ ಹಿಂದೆ?
ಇಲ್ಲ, ನಾವು ಬಿಜೆಪಿ ತತ್ವ ಸಿದ್ಧಾಂತದಿಂದ ನಾ ಇಲ್ಲಿ ಒಳಗ್ ಬಂದಿದ್ದು. ಯಾ ನಾಯಕರು ಬಿಟ್ಟು ಹೋಗ್ಲಿ ಇಲ್ಲೇ ಇರ್ಲಿ, ಅದಕ್ಕೆ ನಾ ತಲೆ ಕೆಡಿಸೋದಿಲ್ಲ. ತತ್ವ ಸಿದ್ಧಾಂತ ಪ್ರಕಾರ ನಾ ಬಿಜೆಪಿ ಸೇರಿನಿ. ಮತ್ತ ಅನಿವಾರ್ಯ ಒಮ್ಮೊಮ್ಮೆ ತಡ್ಕೊಳ್ಬೇಕಾಗ್ತದ, ತಡ್ಕೊಂಡು ತಡ್ಕೊಂಡು ಹೊರಗೆ ಹಾಕ್ತಾರೆ. ಈಗ ಉಚ್ಚಾಟನೆ ಯತ್ನಾಳವ್ರಾದ್ರು ಮತ್ತೆ ಹಿಂಗೆ ಯಾರೋ ಪಕ್ಷದ ಒಂದು ಮತ್ತೆ ಯಾರಾದ್ರೂ ಈಗ ಮೇಲಿಂದ ಮೇಲೆ ಮಾಡಕತ್ರ ಅವಾಗ ಅದು ಕ್ರಮ ತಗೋಬೇಕಾಗ್ತದೆ.
ಅಲ್ರಿ, ಬಿಜೆಪಿ ಪಾಲಿಕೆ ಸದಸ್ಯರು ಬೇರೆ ಒಬ್ಬರು ಶಾಸಕರು ಅದು ನಿಮ್ ಪಕ್ಷದೊಳಗೂ ಇಲ್ಲ ಹೊರಗೆ ಹೋಗ್ರಿ ಅಂತ ಅಂತ ಶಾಲ್ ಹಾಕೊಂಡ್ರೆ ಅವ್ರ ಬಗ್ಗೆ ನೀವು ಒಂಚೂರು ಅಸಮಾಧಾನ ವ್ಯಕ್ತಪಡಿಸ್ತಾ ಇಲ್ಲ, ನೀವು ಬೇಜಾರಾಗ್ತಿಲ್ಲ, ಬಿಜೆಪಿ ಪಕ್ಷಕ್ಕೆ ಅನ್ಯಾಯ ಅಥವಾ ನಿಮ್ಗೆ ಏನು ತಿಳಿತಾ ಇಲ್ಲ, ಕೇವಲ ಶಾಸಕ ಯತ್ನಾಳ್ ಅಷ್ಟೇ ಹೇಳ್ತಿರಲ್ಲ, ಯಾಕಾಗಿದ್ರೆ?
ಹಾ, ಅಲ್ ಅಲ್ಲ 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 ಅಲ್ರಿ, ಅವ ಅಸಲಿ ನಕಲಿ ಅಂದಿದ್ದಕ್ಕೆ ನಾ ಹೇಳಕತ್ತೀನಿ ನಾನು.
ಅಲ್ಲಲ್ಲ, ನನ್ಗೆ ಅದೇ ಆಗೈತೆ. ನಿಮ್ ಪಕ್ಷಕ್ಕೆ ಆ ಪಕ್ಷಕ್ಕೆ
ಅಲ್ರಿ,
ಪಕ್ಷ ಇಲ್ಲ, ಈ ಪಕ್ಷ ಏನದ ಈಗ ಆ ಪಕ್ಷದ ಕಟ್ಟಾಳು, ಆದ್ರ ಕೋರ್ ಕಮಿಟಿ ಒಳಗೆ ನಾವ್ ಇರಂಗಿಲ್ಲ.
ಬಂದು ಬಂದಿದ್ದೀರಿ ನೀವು, ಪಕ್ಷದ ಕಟ್ಟಾಳ ಹೌದಾ ಅಲ್ವಾ? ಹೌದಾ? ಈ ಪಕ್ಷಕ್ಕೆ ನಿಮ್ ಪಕ್ಷಕ್ಕೆ ಬೇರೆ ಪಕ್ಷದ ಕಾಂಗ್ರೆಸ್ ಶಾಲ್ ಹಾಕೊಂಡು ನಡೀತದ ಕಟ್ಲಾಗೆ?
ಅವು ಅದು ಪಕ್ಷ ನಿರ್ಣಯ ತಗೋತಲ್ರಿ, ಉಚ್ಚಾಟನೆ ಮಾಡೋದು, ವಿಪ್ ಕೊಡೋದು.
ಅದನ್ನೇ ನೀವು ನೀವು ವಿರೋಧ ಮಾಡ್ಬೇಕಲ್ಲ, ಅವ್ರು ತಪ್ಪು ಮಾಡ್ತಾರೆ.
ಈಗ ಅದಕ್ಕೆ ಏನಾದ್ರು ಈಗ ಹದಿಮೂರವರ ನೀವು ಖಂಡಿಸ್ತೀರಾ ಅದನ್ನ, ಆ ಶಾಲ ಹಾಕೊಂಡಿದ್ದಲ್ಲ?
ಆರ್ ಅದು ಶಾಲ್ ಹಾಕಿದ್ದು ನಾ ತಪ್ಪತ್ ನಾ ಅವಾಗೆ ಹೇಳಿದೆ. ಅವಾಗ ಅವ್ರೇನಂದ್ರು, ಇಲ್ರಿ ನಾವು ಗದ್ದಲ್ನ್ಯಾಗ ಬಿ ಆರ್ ಅದು ಕೇಸರಿ ಶಲ್ಯ ಹಾಕಕತ್ತಿದ್ರು, ನಾವು ಅದೇ ತಿಳಿದಿದ್ವಿ, ಬಿ ಆರ್ ಪಿ ಇತ್ತು, ಆಮೇಲೆ ನಾವು ತೆಗ್ದೀವಿ, ತೆಗೆದು ನಾವು ಕಿಶೆ ಇಟ್ಕೊಂಡಿವಿ ಅಂತ ಹೇಳಿದ್ರು.
ಈಗ ಹೇಳಿ ಸರ್, ಈಗ ಹೇಳಿ, ಈಗ
ಇನ್ನು ಅದನ್ನ ಅದನ್ನ ಖಂಡಿಸ್ಬೇಕಪ್ಪ ಅಂತಂದ್ರೆ ಈಗ ಅದು ಇನ್ನು ಕ್ರಮ ಏನ್ ತಗೋಬೇಕು ಅನ್ನೋದು ಇನ್ನು ಜಿಲ್ಲಾ ಅಧ್ಯಕ್ಷರು ಕೋರ್ ಕಮಿಟಿ ಅವ್ರ ನಿರ್ಣಯ ತಗೋತದ. ಅವ್ರು ಏನ್ ನಿರ್ಣಯ ತಗೋತಾರ ಅದಕ್ಕೆ ನಾವು ಬದ್ಧರು.
ಕ್ರಮಕ್ಕೆ ನೀವು ಆಗ್ರಹಿಸ್ತೀರ
ಹಾ,
ಈಗ ಮೇಯರ್ ಉಪ ಮೇಯರ್ ಅಸ್ಲಿನೋ ನಕಲಿನೋ ಅದನ್ನ ಹೇಳ್ರಿ.
ಅವ್ರು ಅಸ್ಲಿನೇ ಅದಾರಲ್ರಿ. ಬಿ ಹಂಗೆ ನಕಲಿ ಇದ್ರ ಅಂದ್ರೆ ಬಿಜೆಪಿ ರಾಜೀನಾಮೆ ಕೊಡ್ಬೇಕಾಗ್ತದ ಅವ್ರು.
ಅಲ್ಲ, ಬಿ ಆರ್ ಪಿ ಶಾಲ್ ಹಾಕೊಂಡ್ ಅಸ್ಲಿ ಹಂಗಂತ ಹೇಳ್ತೀರಿ ನೀವು.
ಅಲ್ರಿ, ಈಗ ಬಂದಾಗ ಹಾಕಿ ಬಿಟ್ಟಾಗ ಏನ್ ಮಾಡ್ಬೇಕಾಗ್ತದ ಹೇಳ್ರಿ?
ಈಗ ಹದಿಮೂರವರ
ಸರ್? ಹಂಗೆ Congress ಶಾಲ ಹಾಕ್ತಾರ ಅವಾಗ
B R B R P ಬಂದ ಹಾಕಿ ಬಿಟ್ರೆ ಕೇಸರಿ ಶಾಲ ಹಾಕಿದಾಗ ನಮ್ಗೆ ಗೊತ್ತಲ್ಲ. ಈಗ ನಮಗೆ ಬಂದ್ ಈಗ ನೀನೇ ಧರ್ಮಸ್ಥಳ ನಡೆದಿತ್ತು, ಅವಾಗ ಬಂದ್ ಕೇಸರಿ ಶಾಲ ಹಾಕಿ ಹಿಂದ್ ಬೇರೆ ಬಿತ್ತು ನಮ್ಗೇನ್
ಹಂಗೆ ಕಾಂಗ್ರೆಸ್ ಶಾಲ ಹಾಕ್ತಾರೆ.
ಈಗ ಹದಿಮೂರವರ
ಗೊತ್ತಾಗ್ತದ?
ಹಿಂದಾಗ ನೀವು ಮುಂದೆ ಬಿ ಎಂ ಸಿ
ಹದಿಮೂರವರ
ಆ?
ಯಾರು?
ಸರ್, ಸರ ಈಗ
ಅಬ್ದುಲ್ ಸರ್, ಅಬ್ದುಲ್ ಅವರೇ, ಅಬ್ದುಲ್ ಅವರೇ, ಈಗ
ಹಾ.
ಸಾರ್ವಜನಿಕರಲ್ಲಿ ಏನಾಗಿದೆ ಗೊತ್ತಾ?
ನೋಡ್ರಿ.
ಏ ತಡ್ರಿ ಒಂದ್ ನೀವು
ಸಾರ್ವಜನಿಕರಲ್ಲಿ ಏನಾಗಿದೆ ಅಂತಂದ್ರೆ, ಬಿ ಆರ್ ಪಿ ಪಕ್ಷ ಆಲ್ರೆಡಿ ಬಂದ್ಬಿಟ್ಟೈತಿ. ಮೊಟ್ಟ ಮೊದಲನೇ ಬಾರಿಗೆ ಬಿ ಆರ್ ಪಿ ಪಕ್ಷದಿಂದ ಮೇಯರ್ ಉಪ ಮೇಯರ್ ಚುನಾವಣೆ ನಡೆದ, ಅದ್ರಾಗ ಬಿ ಆರ್ ಪಿ ಪಕ್ಷದಿಂದಲೇ ಗೆಲುವಾಗ್ಯದ ಅನ್ನುವಂತ ಬಿಂಬಿತ ಆಗ್ಯದ ಈಗ.
ಇಲ್ಲ, ನೀವು ಹೇಳಿದ್ದು ಕರೆಕ್ಟ್. ಇದು ನಾ ಮೊದ್ಲೇ ಹೇಳ್ಬೇಕಾಯ್ತು. ಎದಕ್ಕಂದ್ರ ಈ ಅಸಲಿ ನಕಲಿದ ಏನದ ನಾವು ಬಿಟ್ಬಿಟ್ಟಿದ್ವಿ. ಈ ಏನದ ಅವ್ನ ಜೋಡಿ ಎಲ್ಲಿ ಹೇಳೋದಪ್ಪ ದಿನ ಹೊತ್ತು ಅಂತ ಬಿಟ್ಬಿಟ್ಟಿದೀವಿ. ಅಸಲಿ ನಕಲಿ ಇದು ನಮಗ ಬಜಾರ್ನಾಗ ಅಲ್ಲಿ ಹೋದಾಗ ಬರೀ ನಕಲಿ ನಾಯಕರ ನಮಗೆ ಇವ ನಾವು ಹಳ ಏನಪ್ಪ ಬಿಜೆಪಿ ಅವರು ಆಗಿ ಅಸಲಿ ಇದ್ದು ಗಾರಿತ್ಯಾಗಿ ನಾವು ಸುಳ್ಯಾರಗತ್ತೆ ಮುಖ ಮುಚ್ಕೊಂಡು ಅಡ್ಡಾಡೋದಾಗತ್ತ, ಸುಳ್ಯಾರಿದ್ದವ್ರು ಗರ್ತಿಗತ್ತೆ ಅಡ್ಡಾಡಕತ್ತಾರ. ಹಿಂಗ್ ತಾಪಾಗಿ ನಿನ್ನೆ ರಾತ್ರಿ ವಿಜುಗ್ ಹೇಳ್ದೆ ನಾನು, ಏ ಪ್ರ- ಎಲ್ಲಾರು ನಕಲಿ ನಕಲಿ ಅನ್ನಕತ್ರು, ಅಸಲಿ ಇದ್ದವ್ರು ನಾವು ನಕಲಿ ಹಾಕೋತ್ ನಾವು ಸುಮ್ ಕೂತೀವಿ ಅಂದ್ರೆ ಸಮಾಜದಲ್ಲಿ ಯಾವಾಗಲೂ ಸಜ್ಜನರು ಸುಮ್ ಕೂತಷ್ಟು ದುಷ್ಟ ಶಕ್ತಿಗಳು ಹೇಳ್ತಾವ. ಅದಕ್ಕೆ ಯಾವಾಗಲೂ ಏನದ ಅದನ್ನ ನೋಡ್ರಿ ನಿನ್ನೆ
ಅಬ್ದುಲ್ ಸರ್, ನೀವು ಅಸಲಿ ಅಂತಂದ್ರ ಈ ಮೊದಲೇ ನಿಮ್ಗೆ ಅವಕಾಶ ಇತ್ತು ಮೇಯರ್ ಮೇಯರ್ ಆಗಕ್ಕ, ಅವಾಗ ಆಗ್ಲಿಲ್ಲ.
ಆ ಅದೊಂದು ಕೇಳಿ ಬರೋಬರ್ ಮಾಡಿದ್ರಿ.
ಅವಾಗ
ಸಜ್ಜನ್ ಅಪ್ಪು ಸಜ್ಜನ್ ಅಪ್ಪು ಆಗ್ಲಾರ್ದಕ್ಕೆ ಏನ ಕಾರಣ ಅನ್ನೋದು ನಮ್ಮ ಸಂಗಣ್ಣ ಬೆಳ್ಳಿಗೂರು ಜಿಲ್ಲಾಧ್ಯಕ್ಷರಿದ್ರು, ಅವ್ರ ಜೊತೆ ಮಹಾನಗರ ಪಾಲಿಕೆ ಜೆ ಡಿ ಎಸ್ ಅವ್ರು ಇದ್ರಲ್ಲ, ಅವರು ಏನ್ ನಿರ್ಣಯ ತಗೊಂಡ್ರು ಅದ್ರ ಮ್ಯಾಲ ಅದಕ್ಕೆ ನಮ್ಮದು ಫಸ್ಟ್ ಟೈಮ್ ಸಜ್ಜನಪ್ಪಂದು ಆಗ್ಬೇಕಾದ್ರೆ ಇದೇ ಬತ್ ಯತ್ನಾಳ್ ಅವರು ಸಜ್ಜನಪ್ಪಂದು ಮಾಡೋದು ಮೇಯರ್ ಅಂತಂದಾಗ ಅದೇನು ಮೆಣ್ ಮಣ್ಣಿನ ಹೆಂಟಿ ಅದಕ್ಕೇನು ಮಾಡ್ತೀರ ಅಂತಂದ್ರು. ಅಂದ್ರೆ ನಾವು ಅವಾಗೆ ಅಂದಿದ್ದೀವಿ, ಪ್ರಕಾಶ್ ಮಿರ್ಜಿ ಕೂಡ ಈಗ ಇಲ್ಲ, ಅವ್ ಪ್ರಕಾಶ್ ಮಿರ್ಜಿ ಅವಾಗ ಹೇಳ್ದ ನಮ್ಮದು ಬಿ ಜೆ ಪಿ ಆಗಂಗಿಲ್ಲ, ಆಲ್ರೆಡಿ ಇಬ್ರು ಮೂರು ಮಂದಿ ಬೇರೆ ಕಡೆ ಇದು ಅದ ಅಂತಂದ್ರು. ಅವಾಗ ಏನೇನು ವ್ಯವಹಾರ ಆಗ್ಯಾವ ಸಣ್ಣ ಬೆಳ್ಳಿ ಕೇಳ್ರಿ, ನಮಗೂ ಭಾಳ ತಾಪಾಗಿತ್ತು. ನಾನು ಕೂಡ ಅವಾಗ ಬಿ ಜೆ ಪಿದಿಂದ ಯಾರು ಹೋಗಿದ್ರು ಹೊರಗೆ ಹಾಕಿದಾಗ ಬೆನ್ನ ಹತ್ತಿ ಏನ್ರಿ ಕೋರ್ಟ್ ನಿರ್ಣಯ ಒಂದು ಜಲ್ದಿ ಬರಂಗಿಲ್ಲ. ಆ ಆ ನಿರ್ಣಯ ಒಂದು ಬಂದು ಅಂತ ತಿಳ್ಕೊರಿ, ಮುಂದೆ ಯಾರಾದರೂ ಯಾರೇ ಇರಲಿ, ಶಾಸಕರಿರ್ಲಿ, ಮಹಾನಗರ ಪಾಲಿಕೆ ಸದಸ್ಯರಿರ್ಲಿ, ಸ್ವಲ್ಪ ಓಡಿ ಹೋಗೋದು ತಪ್ತದ.
ಹೌದು, ಆ ಟೈಮ್ನಾಗ ಬಿಜೆಪಿ ಆಳಾಗ ನೀವೇ ಇದ್ದು ನಿಮ್ಮ ಮ್ಯಾಗ ಆರೋಪ.
ಇಲ್ಲಿಕಪ್ಪ ಅಂತಂದ್ರೆ ನಿರ್ಣಯ ಆಗಂಗಿಲ್ಲ, ಐದೈದು ವರ್ಷ ಹೋಗ್ತದ. ನಾವು ಅಲ್ಲಿ ಹೋಗಿ ಕೊಟ್ಟು ಬಂದೀವಿ, ಬೆಳಗಾವ್ ಕೊಟ್ಟಿವಿ, ಧಾರವಾಡ ಕೊಟ್ಟಿವಿ, ಬೆನ್ನ ಹತ್ತಿದೀವಿ, ಏನೂ ಆಗಲಿಲ್ಲ.
ಈಗ
ಅಬ್ದುಲ್ ಸರ್, ಆ ಟೈಮ್ನಾಗ ಮೇಯರ್ ಉಪಮೇಯರ್ ಆಲಾಕ ಬಿಜೆಪಿ ಅವಕಾಶ ಕೊಡೋದು ನೀವು ತಪ್ಪ, ನೀವೇ ರಾಜಕಾರಣ ನಿಮ್ದು
ಅಲ್ಲಲ್ಲ, ನಾವು ಇಲ್ಲಿಲ್ಲ, ನಮ್ಮ ನೋಡ್ರಿ, ನಮ್ಮ ಸೀಟ್ ದಳ ಯತ್ನಾಳ್ ಅವ್ರ ಪರವಾಗಿ ಏನ್ ದಳ ಇದ್ರು ಅವು ಒಟ್ಟು ಕೂಡಿದ್ರೆ ಆಕ್ಕಿತ್ತು. ಈಗ ಅವ್ರು ಹೇಳಿದ್ರು ಮಾಜಿ ಶಾಸಕರು ಎಲ್ಲ ಒಟ್ಟು ಅವಾಗ ಕಾಂಗ್ರೆಸ್ ಜೊತೆ ಕೂಡಿಸಿಂದ ಇದು ಮಾಡಿದ್ರು ಅಂತ ಹೇಳಿ. ನಾ ಕೇಳ ಬಯಸ್ತೀನಿ, ಮತ್ತೆ ನೀವು ದಳ, ನೀವು ಅವರು ಅಪ್ಪು ಪಂಡಶೆಟ್ಟಿ ನೀವು ಕೂಡಿದ್ರಂದ್ರ ಕಾಯಂ ಬಿಜೆಪಿ ದಳದ ದಳದಿಂದೇ ಹೋ ಬಿಜೆಪಿದಿಂದೇ ಹೋದಂಥವ್ರು ದಳಕ್ಕೆ ಹೋಗ್ಯಾರ ಅವಾಗ ಟಿಕೆಟ್ ಸಿಗ್ಲಾರ್ದಕ್ಕೆ. ಅವ್ರು ಇವ್ರು ಕೂಡಿದ್ರೆ ದ ಬಿಜೆಪಿನೇ ಬರ್ತಿದ್ದು. ಒಮ್ಮೆ ಅವ್ರು ಎಂ ಬಿ ಪಾಟೀಲ್ ಆಟ ಆಡಿಸಿದ್ರು, ಒಮ್ಮೆ ಇವ್ರದ್ದು ಮಾಡಿದ್ರು, ಒಮ್ಮೆ ಅವ್ರದ್ದು ಮಾಡಿದ್ರು. ಅಶೋಕ್ ಬೆಲ್ಲದ ಅವ್ರ
ಅವ್ರಿಗೆ
ಅಲ್ರಿ ಇಷ್ಟೆಲ್ಲ
ಮಿಸ್ಸಸ್ ಅವ್ರಿಗೆ ಮಾಡ್ಬೇಕಾಗಿತ್ತು, ಮಾಡ್ಲಿಲ್ಲ ಅವರು.
ನಿಮ್ ಪಕ್ಷ ನಿಷ್ಠ ಯಾವ ಇಲ್ಲ, ನಿಮ್ಮಲ್ಲಿ ಪಕ್ಷ ನಿಷ್ಠ ಇಲ್ಲ, ನಿಮ್ಮಲ್ಲಿ ಪಕ್ಷ ನಿಷ್ಠ ಇಲ್ಲ ನಿಮ್ಗೆ.
ಆ ಅಲ್ಲ, ನಮ್ಗೆ ಪೂರ್ತಿ ಮೆಜಾರಿಟಿ ಬರ್ತಾರೆ ನಾವು ಮಾಡ್ಬೋದು ಬಿಜೆಪಿ. ಅದ್ ಮತ್ತೆ ಅವಾಗ ದಳ ಮತ್ತೆ ಬಿಜೆಪಿ ಅಲಯನ್ಸ್ ಇದ್ದ, ಅಲಯನ್ಸ್ ಇದ್ದಿದ್ದಿಲ್ಲ. ನಾವು ಇಲ್ಲಿ ಒಪ್ಪಂದ ಮಾಡ್ಕೊಂಡು ಇವ್ರು ಇವ್ರು ಮಾಡ್ಕೊಂಡ್ರು ಅವ್ರು, ಹಾಗೇ ಇಲ್ಲ.
ಇಷ್ಟೆಲ್ಲ ಆದ್ಮ್ಯಾಗ ಅವ್ರು ಹಳ್ಳಿ ಹಳ್ಳಿ ಬಿಜೆಪಿ ತೊಂದಾರಲ್ಲ, ಬಿಜೆಪಿನ ಅಸಲಿನೋ ನಕಲಿನೋ ಅನ್ನೋ ಡೌಟ್.
ಏ ಇಲ್ರಿ, ಬಿಜೆಪಿ ಅದ ಒಮ್ಮೆ ಏನಾಗ್ತದ, ನಕಲಿಗೂ ಅಸಲಿ ಅಂತ ಹೇಳಿ ತಗೋತಾರ, ತಪ್ಪು ಮಾಡ್ತಾರ. ಏನ್ ಮಾಡೋದು, ನಕಲಿ ಮಾಲ್ ಭಾಳ ಚಲಾವಣೆ ಒಳಗೆ ಇದ್ದಾಗ ಆ ನಕ್ ಹಾ
ಅಲ್ರಿ, ನೀವ್ ನೀವೇ ಕೊಟ್ಟಿರೋ ನೀವೇ ಕೊಟ್ಟಿರೋ ಡೀಟೇಲ್ಸ್ ನೋಡಿದ್ರೆ ಎಂ ಎಲ್ ಸಿ ಪಕ್ಷ.
ಕ್ಷೇತ್ರ ನಿಂತ್ರು, ಜೆಡಿಎಸ್ ಹೋದ್ರು, ಇಷ್ಟೆಲ್ಲ ಆದ್ಮೇಲೆ ನಿಮ್ ಪಾರ್ಟಿ ತಗೊಂಡಿದ್ರಲ್ಲ, ಅದಕ್ಕೆ ಡೌಟ್ ಬಿಜೆಪಿ ಮೇಲೆ ಅಂತ.
ಹೌದ್ರಿ, ಹೌದು. ಬಿಜೆಪಿ ಅದೇ ಹೇಳ್ತೀನಲ್ರಿ, ಒಮ್ಮೆ ನಕಲಿ ಮಾಲ್ ಭಾಳ ನಡೆಯತ್ನ್ಯಾಗ ಏನ್ ಮಾಡ್ತಾರ, ನಾವ್ ಹೇಳದೀವಿ ಬ್ಯಾಡ್ರಿ ನಕಲಿ ಅದ ತಗೋಬೇಡ್ರಿ, ನಾವ್ ಅಸಲಿ ಅದೀವಿ ಇರ್ತೀವಿ. ಜಗದೀಶ್ ಶೆಟ್ಟರ್ ಕೂಡ ಹೇಳಿದ್ರು, ಯಾವ್ಯಾವ ಮತಕ್ಷೇತ್ರ ನೀವು ಸೋಲ್ತೀನಿ ಅಂತೀರಿ, ನಾ ಅಲ್ಲಿ ಹೋಗ್ತೀನಿ ಕುಂಡಿರ್ತೀನಿ ಅಂತಂದ್ರು ಕೂಡ ಯತ್ನಾಳವ್ರು ಕರ್ಕೊಂಡ್ರು.
ಆದ್ರ ಏನಾಗಿಲ್ಲ, ನಕಲಿ ಯಾರ ಅಂತ
ಈಗ ಡೌಟ್ ಯಾರ ಮ್ಯಾಗ ಪಡ್ಬೇಕು?
ಅದೇ ರೀ, ಅವು
ಅಸ್ಲಿ ಯಾರು?
ಅಸ್ಲಿ ಯಾರು ನಕಲಿ ಯಾರು?
ಈಗ ಯಾರು ಅಸ್ಲಿ ಯಾರು?
ಏನಾಕ್ಕದ ಅಂಜಿ ಅಂಜಿಕೆಸಿಂದ ತೊಗೊಂಡ್ಬಿಡ್ತಾರ.
ಬಿಜೆಪಿನ
ಯಪ್ಪ ಇವನಿಂದ ಹತ್ತು ಹದಿನೈದು ಸೀಟ್ ನಾವೆಲ್ಲಿ ಕಳ್ಕೊತೀವಿ ಅಂತ ಅನ್ನುವ ಭಯದಿಂದ ತಗೊಂಡ್ರ ಅವನಿಗೆ.
ಅಲ್ಲ, ಬಿಜೆಪಿ ಈ ಪ್ರಶ್ನೆ ಇರೋದು
ನಾವ ಹೇಳಿದ್ದೆ ಯಡಿಯೂರಪ್ಪನವ್ರ ಇದು ಬೆಂಕಿ ಶೀರಾ ಕಟ್ಕೊಂಡ್ರ ಶರಗ್ನ ಕಟ್ಕೊಂಡ್ರ ಶರಗ್ ಸುಡ್ತದ ಅಂತ ಹೇಳಿ ಅವಾಗ ನಾ ಈ ಮಾತು ಹೇಳಿ ಬಂದೀನಿ ಅವ್ರಿಗೆ.
ಈಗ ಅದೇ ಡೌಟ್, ನಕಲಿ ಬಿಜೆಪಿನೋ ಗೌಡ್ರು ಅನ್ನೋ ಡೌಟ್ ಈಗ.
ನೀವೇ ಇದು ಮಾಡ್ರಿ. ಈಗ ಅವ್ರು ಸಂಘ ತರ ಸಂಘ ಅಲ್ಲಲ್ಲ, ನಾತ್ರ ಅವ್ರ ನಾತ್ರ ಒಂದ್ ಹೇಳ್ತೀನಿ
ಅಲ್ಲ, ಈಗ ಅದೇ ನೀವ್ ಹೇಳಿರೋ ಮಾತೇ ಇದು. ನೀವೇ ಹೇಳಾಕತ್ತೀರಿ ಏನು ಪಕ್ಷೇತರ ನಿಂತ್ರು, ಪಾಲಿಕೆ ಒಳಗ್ ಗೋಲ್ಮಾಲ್ ಮಾಡಿದ್ರು, ಜೆಡಿಎಸ್ ಹೋದ್ರು, ಇಷ್ಟೆಲ್ಲ ಆದ್ರೂ ತಗೊಂಡಿದ್ರಲ್ಲ, ಅದಕ್ಕೆ ಡೌಟ್ ಇಲ್ಲ ಯಾರು ಅಸ್ಲಿ ಯಾರು ಅಂತ.
ಹೌದು ಸರ, ಅಸಲಿ ನಾವೇ, ಅವರು ನಕಲಿ. ನಕಲಿ ಈ ಮಾತ್ ಅವ್ರು ಕರ್ಕೊಂಡ್ರು ಆಶ್ಚರ್ಯ ಪಡಬೇಡ್ರಿ.
ಮತ್ತೆ ಈಗ ಅದನ್ನೇ ಕೇಳ್ತಾ ಇರೋದು.
ಯಾಕಂದ್ರ ನಕಲಿ ಮಾಲ್ ಬಜಾರ್ನಾಗ ಭಾಳ ನಡೆಯತ್ತಾಗ ಏನಾಗ್ಬಿಡ್ತದ, ತಗೊಂಡ್ಬಿಟ್ರು ಬಿಡ್ಬೋದು.
ಈಗ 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 ಅವ್ರ ಈಗ ಸರ ಗೌಡ್ರೆ
ಆದ್ರ ನಾವೇನದ ಯಾರ್ಯಾಕಿರ್ಲಿ ಏನಿರ್ಲಿ ಇರ್ತೀವಿ.
ಈಗ ಅವ್ರೇ ಹೇಳಕತ್ತಾರ ಎರಡು ತಿಂಗಳದೊಳಗ್ ವಾಪಸ್ ಬರ್ತೀವಿ ನಾವು ಅಂತೇಳಿ.
ಮತ್ತ ಅವ ಈಗ
ಅಂದ್ರೆ ಈಗ ಯಾರು ಅಸಲಿ ಹಾಕ್ಯಾರ ಅಂತ?
ಟೋಟಲಿ ನಿಮ್ದು ಕಲಬೆರಕೆ ಪಕ್ಷ ಅಂತೀರಿ ಹೆಂಗ?
ನೋಡ್ರಿ, ಏ ಇಲ್ಲ, ಒಮ್ಮೊಮ್ಮೆ ಏನಾಕ್ಕದ ಕಲಬರ್ಕಿ ಗೊತ್ತಾಗಲ್ಲ. ಏನೋ ಅವನು ಟೆಸ್ಟಿಗೆ ಕಳ್ಸಿದ್ರು ಈಗ ಹನಿ ಒಳಗ ಚೈನಾದ ಒಂದ್ ಏನೋ ಕುಡಿಸ್ತಾರತ್ತ, ಅದೇನು ಗೊತ್ತೇ ಆಗಲ್ಲ ಅಂತ ತಿಳ್ಕೊಂಡ್ ಹನಿ ತೊಗೊಂಡ್ಬಿಡ್ತಾರ.
ಅಲ್ಲ, ಈಗ ಈಗ್ಲೂ ಎರಡು ತಿಂಗಳ ವಾಪಸ್ ಬರ್ತೀನಿ ಅಂತಾರ ಅವ್ರು.
ಈಗ ನಮಗೂ ಗ್ಯಾರಂಟಿ ಇಲ್ಲ. ಈಗ ಅವರು ಅವರು ನೋಡ್ರಿ, ನಾ ನಾ ಏನ್ ಅನ್ನೋದು
ಈಗ ಯಾರ ಮ್ಯಾಗ ಗ್ಯಾರಂಟಿ? ನಿಮ್ ಪಾರ್ಟಿ ಮ್ಯಾಗ ಗ್ಯಾರಂಟಿ ಇಲ್ಲ,
ಗ್ಯಾರಂಟಿ ಇಲ್ಲ.
ಸರ, ನಾ ಏನತ್ತೀನಿ, ಒಬ್ಬ ಒಳ್ಳೆ ಬಸನಗೌಡನ ನಾ ಹಿಂದ್ಕಾದ್ರೆ ಹೇಳಿನಿ, ತಮ್ಮ ತೆಗ್ಗ ತಾವೇ ತೊಡ್ಕೋತಾರಂತೇಳಿ. ಅವ್ರಿಗೆ ಯಾರು ತೆಗ್ಗ ತೊಡೋದು ನನಗೆ ಹೊರಗೆ ಹಾಕಾಕ್ ಮಾಡಿದ್ರು, ಅದು ಯಾರಿಗಿ ಅವರು ಚಲೋ ಇದ್ರಂದ್ರೆ ಯಾರಿಗೂ ಸಾಧ್ಯ ಆಕ್ಕಿದ್ದಿಲ್ಲ. ಅವರು ತಮ್ಮ ತೆಗ್ಗ ತಾವೇ ತೊಡ್ಕೋತಾರೆ, ಯಾರ ಮಾತು ಕೇಳಂಗಿಲ್ಲ.
ಇಲ್ಲ.
ಇಲ್ಲ ಇಲ್ಲ, ನಾ ಇದು ವೈಯಕ್ತಿಕವಾಗಿ ಹೇಳ್ತೀನಿ
ಅವ್ರು ಹಾ ಹಾ ಬಿಜೆಪಿ ತೆಗೆದು ತೋಡ್ರಿ ಅವ್ರು ಪಾಲಿಕೆ ಎಲೆಕ್ಷನ್ ಅವ್ರು ತೆಗ್ದು ಅವ್ರು ತೋಡಿರೋದಲ್ಲ.
ಅಲ್ರಿ. ಅಲ್ಲಲ್ಲ, ಈ ಬಿಜೆಪಿ
ಅವರು ಬಿಜೆಪಿಯ ಒಬ್ರು ನಾಯಕರು ಕೂಡ ವಿಜಯೋತ್ಸವದ ಹತ್ರ ಇರ್ಲಿಲ್ಲ ಅಲ್ಲಿ.
ಅಲ್ಲಲ್ಲ, ಅದನ್ನ ಅದೇ ಹೇಳತ್ತಿಲ್ಲ ಸರ್,
ಚುನಾವಣೆಗೆ ಎಂ ಎಲ್ ಸಿ ಹಿಡ್ಕೊಂಡು, ಸಂಸದರು ಹಿಡ್ಕೊಂಡು, ಶಾಸಕರು ಹಿಡ್ಕೊಂಡು ಬಂದಿದ್ರಿ.
ಅಲ್ಲಲ್ಲ ಅದ್ರದ್ದು ಹೇಳತ್ತಿಲ್ಲ ನಾ ಓವರ್ ಆಲ್.
ನಿಮ್ ವಿಜಯೋತ್ಸವಕ್ಕೆ ಒಬ್ರು ಬಿಜೆಪಿ ಲೀಡರ್ ಅಲ್ಲಿ ಇರ್ಲಿಲ್ಲ.
ಅಲ್ಲಲ್ರಿ, ಅಲ್ಲಲ್ಲ, ಓವರ್ ಆಲ್ ನಾ ಬಸನಗೌಡನ ಬಗ್ಗೆ ನಾ ಹೇಳಕತ್ತೀನಿ. ಅವ್ರು ನನಗೆ ಹೊರಗೆ ಹಾಕಿದ್ರು, ನನಗೆ ತುಳಿದ್ರು, ಪಂಚಮಸಾಲಿ ಅಂತ ಹೇಳಿ ತುಳಿತಾರೆ, ಅದೆಲ್ಲ ತಪ್ಪು ಕಲ್ಪನೆ. ನಾವು ಹೆಂಗಿರ್ಬೇಕು ಅನ್ನೋದು ಅದು ಕಲಿಬೇಕು. ಬಂದಾಗ ಒಮ್ಮೆ ಅರುಣ್ ಸಿಂಗ್ ಬೈಯೋದು, ರೊಕ್ಕ ತೊಗೊಂಡು ಹೋಗ್ಲಕ್ ಬರ್ತಾನ ಅವ, ಇನ್ನೊಬ್ಬ ಬಂದ್ ಕೂಡಲೇ ಅವ ರೊಕ್ಕ ತೊಗೊಳಕ್ ಹೋಗಿ ಬರ್ತಾನ. ಇವೆಲ್ಲ ಮಾತಾಡಿದ್ರೆ ಪಕ್ಷದ ಇದು ಡ್ಯಾಮೇಜ್ ಆಗ್ತದೋ ಇಲ್ಲೋ.
ಇದೇನ್ ಕಾಳಜಿನೋ ಸಿಟ್ಟು?
ಹಾ, ನಿರಾಣಿ
ಇದು ಕಾಳಜಿನೋ ಸಿಟ್ಟು ಅಂತ
ಅದ್ ಮಾಡ ನೋಡ್ರಿ ಒಬ್ಬ ಅಲ್ಲ, ಈಗ ಏನದ ಕಾಜಿ ಹೋಗ್ಬಿಟ್ಟದ, ಯಾಕಂದ್ರೆ ಅವ್ರ ಮಾತಿ ಕೇಳಂಗಿಲ್ಲ.
ಅಲ್ಲಲ್ಲ, ಇದು ನಿಮ್ದು ಕಾಳಜಿನೋ ಸಿಟ್ಟು ಅಂತ ಅಲ್ಲ, ಸಲಹೆ ಕೊಡಾಕತ್ತೀರಲ್ಲ, ಅದಕ್ಕೆ ಕೇಳ್ತೀವಿ ಈಗ.
ನಾವ್ ನಾವ್ ಅವ್ರ ಜೋಡಿ ಇದ್ದಾಗ ಸಲಹೆ ಕೊಡ್ತಿದ್ದೇವು, ಸ್ವಲ್ಪ ಕಂಟ್ರೋಲ್ನಾಗ ಇತ್ತು.
ಈಗ ಈಗ ಸಲಹೆ ಕೊಡಾಕತ್ತೀರಲ್ಲ ಸರ್, ಅದಕ್ಕೆ ಕೇಳ್ತೀವಿ.
ಆ
ಈಗ ಸಲಹೆ ಕೊಡಾಕತ್ತೀರಲ್ಲ, ಅದಕ್ಕೆ.
ಅಲ್ಲಲ್ಲ, ಹೋಗ್ಬಿಟ್ಟದ ಈಗ, ಅದು ಮುಗ್ದ ಹೋಗ್ಯದ ಈಗ.
ಇಲ್ಲ, ಮತ್ತೆ ಬರ್ತಾರಂದ್ರಲ್ಲ.
ಆದ್ರೂ ಕಾಳಜಿ
ಅಲ್ರಿ, ಅಂದ್ರ ಅವ್ರ ಕಂಟ್ರೋಲ್ ಅವ್ರು ಏನ್ ಆಗ್ಬೇಕಾಗಿತ್ತು ಆ ಲೆವೆಲ್ ಹೋಗಂಗಿಲ್ಲ ಅವ್ರಿಗೆ.
ಅಲ್ಲಿ ಸಿ ಎಂ ಅಂತಾರ ಅವ್ರು, ನೀವು ನಮ್ಮ ಜಿಲ್ಲೆಯವ್ರು
ಸರ ಈಗ ಆಟೋ ರಿಕ್ಷಾದವರು ಫೋರ್ ಇಂಟು ಫೋರ್ ತಗೊಂಡು ಹೋಗ್ತಾರ, ಮೂರು ಗಾಲಿದೇ ಇರ್ತದ. ಈಗ ಅವ್ರಿಗೆ ಏನು ಹೇಳಕ್ ಬರ್ತದ ಫೋರ್ ಇಂಟು ಫೋರ್ ಯಾಕೆ ಹಾಕಿ ಅಂತೇಳಿ ಹೇಳಕ್ ಬರಂಗಿಲ್ಲ.
ಮತ್ತೆ ಇಷ್ಟು ಅಲ್ಲ, ಇಷ್ಟಿದ್ದು ನಿಮ್ ಪಕ್ಷದ ಮತ್ತ್ ಹೊಳ್ಳಿ
ಅವ್ರು ಅವಾಗ ಜೆ ಡಿ ಎಸ್ ಒಬ್ಬರೇ ಸಿಂಗಲ್ ಇದ್ದ ಪಕ್ಷದ ನಾನು ನಿಂತು ಗೃಹ ಮಂತ್ರಿ ಹಾಕಿ ನಿಂತಿದ್ರು. ಮತ್ತು ಅಮಿತ್ ಶಾ ಜೋಡಿ ಅರ್ಧ ತಾಸು ಕುಂಡ್ರತ್ ನಿಂತಿದ್ರು. ಎಂತಿಂಥ ಮಹಾನಾಯಕರಿಗೆ ಅರ್ಧ ತಾಸು ಅಮಿತ್ ಶಾ ಕೊಡಂಗಿಲ್ಲ ಟೈಮ್. ಸರ್ ಅಮಿತ್ ಶಾ ಅವರು ನನಗೆ ಬುದ್ಧಿ ಹೇಳಿದ್ರು, ಉತ್ತರ ಕರ್ನಾಟಕ ಬಡ ನೇತಾ ಹೇ ಆಪ್, ಆಪ್ ಕಂಟ್ರೋಲ್ ಮೇಲೆ ರಹಿ ಅಂತ ಹೇಳ್ಯಾರ ಅಂತ ಹೇಳಿದ್ರು. ಸರ್ ಅಮಿತ್ ಶಾ ಅಂತವ್ರು ಅವ್ರಿಗೆ ಕರೆದು ಹೇಳ್ಯಾರತ್ತಂದ್ರೆ ಅವ್ರದ್ದು ಪಾಲನೆ ಮಾಡಿದ್ರೆ ಇವತ್ತು ಒಂದು ಏನ್ರ ಒಂದು ಹುದ್ದೆ ಒಳಗೆ ಇರ್ತಿದ್ರೆ ಇಲ್ಲಿ ದೊಡ್ಡ ಹುದ್ದೆ ಒಳಗೆ. ಮತ್ತು ನಾವು ಹಿರಿಯರ ಮಾತೇ ನಾವು ಕೇಳಂಗಿಲ್ಲ ಅಂತಂದ್ರೆ ಈಗ ಅದೇ ಸಂಸ್ಥೆ ಒಳಗೆ ಯಾರೇ ಒಬ್ರು ಏನ್ರ ಮಾಡಿದ್ರೆ ಅವ್ರು ಹೊರಗೆ ಹಾಕ್ತಾರಲ್ರಿ.
ಅವ್ರು ಸಣ್ಣ ಹುದ್ದೆ ಬೇಡ, ಮಿನಿಸ್ಟರ್ ಗಿನಿಸ್ಟರ್ ಆಗಂಗಿಲ್ಲ, ಆದ್ರೆ ಸಿ ಎಂ ಅಂತಾರ ಅವ್ರು.
ಅಲ್ರಿ ಬ್ಯಾಡ್ಯಾರತ್ತಾರ, ನೀವು ಅದ್ರ ತಕ್ಕಂಗೆ ಇರ್ಬೇಕಲ್ಲ. ಬಿಜೆಪಿ ಏನದ, ಬಿಜೆಪಿ ನೋಡ್ರಿ ಎಲ್ಲಾ ರಾಜ್ಯದಾಗ ಯಾರ್ಯಾರ ಮುಖ್ಯಮಂತ್ರಿ ಆಗ್ಯಾರ, ಒಂದನೇ ಬಾರಿ ಆದವರು ಆಗ್ಯಾರ, ಎರಡನೇ ಬಾರಿ ಆದವರು ಆಗ್ಯಾರ.
ಅಂದ್ರೆ ಸಿ ಎಂ ಆಗೋ ಯೋಗ್ಯತೆ ಇಲ್ಲಂದ್ರೆ
ಯಾರಿಗೂ ಏ ಜನ ತೀರ್ಮಾನ
ಅವ್ರಿಗೆ ಅವ್ರಿಗೆ
ಅಲ್ಲ, ಇಷ್ಟೆಲ್ಲ ಮೀಡಿಯಾ ಮುಂದೆ ಹೇಳಕತ್ತೀರಲ್ಲ, ಸ್ವಲ್ಪ ಕನ್ಸರ್ನ್ ಆಗಿ ಒಳಗಡೆ ಹೇಳ್ಬೋದಿತ್ತಲ್ಲ.
ಮಾಡ್ಬೇಕು. ಅವಾಗ ನಾವು ದೋಸ್ತಿ ಇತ್ತು ಹೇಳ್ತಿದೀವಿ,
ಅಲ್ಲ, ಈಗ ಹೇಳಕತ್ತೀರಲ್ಲ ಸರ್,
ಈಗ ಸಮಾಜದವರು
ಈಗ ಮೀಡಿಯಾ ಮುಖಾಂತರ ಹೇಳಿವಿ ಅಲ್ರಿ.
ಈಗ ಈಗ ಹೇಳಕತ್ತೀರಲ್ಲ ಸರ್, ಈ ಕಳಕಳಿ ಈಗ ಈಗ
ಅಲ್ಲ, ಸಮಾಜದವ್ರು ಇದ್ದೀರಿ, ಅದಕ್ಕೆ ಏನಾದ್ರು ಹೇಳಿದ್ರು
ಸಮಾಜದ ಅಂದ್ರ ಈಗ ನೋಡ್ರಿ, ಅವರು ಸಮಾಜದ ಬಗ್ಗೆ ಕಾಳಜಿ ಬಂದಿದ್ದೆ ಮೊನ್ನೆ ಯಡಿಯೂರಪ್ಪನ ಪೀರಿಯಡ್ನಾಗ ಅವ್ರಿಗೆ ಮಂತ್ರಿ ಮಾಡ್ಲಾರ್ದಕ್ಕೆ. ಅಲ್ಲೇ ಮಂತ್ರಿ ಮಾಡಿದ್ರೆ ಈಗ ಯಡಿಯೂರಪ್ಪಗೆ ಏನ್ ಬೈತಿದ್ರಲ್ಲ ಅದೇ ಮಾತ ರಿವರ್ಸ್ ಸ್ವಾಮಿಗಳಿಗೆ ಬೈತಿದ್ರು. ಇದು ಹಂಡ್ರೆಡ್ ಪರ್ಸೆಂಟ್ ನಮ್ಗೆ ಅವ್ರದ್ದು ಗೊತ್ತದ. ಇದಕ್ಕಿಂತ ಮೊದಲು ಅವ್ರ ಸ್ವಾಮಿಗಳು ಅವ್ರಿಗೆ ಭೇಟಿ ಆಗಕ್ ಹೋದಾಗ ಬೈದು ಕಳಿಸ್ಯಾರ.
ನಿಮ್ ಸ್ವಾಮಿಗಳು ಅವ್ರ ಹಿಂದೆ ಅಡ್ಡಾಡ್ತಾರೆ, ಅವ್ರ ಪರವಾಗಿ ಪ್ರಚಾರ ಮಾಡ್ತಾರೆ, ಅವ್ರ ಪರವಾಗಿ ಅಡ್ಡಾಡ್ತಾರೆ.
ಅದು ಅದೇ ತಪ್ಪದ್ರಿ. ಈಗ ನಮ್ಮಲ್ಲಿ ಏನಾಗ್ಯದ, ಏನದ ವಿರುದ್ಧ ಅಂದ್ರೆ ವಿರುದ್ಧ ಇರ್ಬೇಕು.
ಸ್ವಾಮಿಗಳು ತಪ್ಪದ ಅಂತೀರಿ
ಇವ್ ಏನ್ ಮಾಡ್ಬಿಡ್ತಾವು, ದಡಕನ ಹೋಗ್ಬಿಡ್ತಾವ. ಈಗ ಮೊನ್ನೆ ರೇಣುಕಾಚಾರ್ಯನು ಮಾತಾಡಿದ್ವು, ಎಲ್ಲ ಮಾಡಿ ಮಾತು ಹಿಂದಗಡೆ ಒಮ್ಮೆ ಇಲ್ಲ ಅವರು ದೊಡ್ಡ ನಾಯಕರು, ಅವರು ನಾವು ಅವ್ರಿಗೆ ತಲೆ ಕೆಡಿಸ್ಯಾರ ಇಂಥ ಹೇಳಿದ್ಕೊಂಡು ಟುಸ್ ಆಗ್ಬಿಡ್ತಾವ. ವಿರುದ್ಧ ಅಂದ್ರೆ ವಿರುದ್ಧ, ಇಲ್ಲ ಇಲ್ಲ, ಹೊಂದಾಣಿಕೆ ಆಗಿ ಹೋಗ್ರಿ.
ಸರ್ ಈಗ ಸರ್ ಸರ್ ಈಗ ಜಯಂತಿ ಸ್ವಾಮಿಗಳು ತಪ್ಪು ಮಾಡ್ತಾ ಇದಾರೆ,
ತಪ್ಪು ಮಾಡ್ತಾ ಇದ್ದಾರಲ್ಲ, ಮಾಡ್ಯಾರ ಆಲ್ರೆಡಿ.
ಏನಾದ್ರು ತಪ್ಪು ಮಾಡಿದಾರೆ?
ಅದೇ ಆ ಬಸನಗೌಡ ಕೈ ಕೊಟ್ಟು ವೇದಿಕೆ ಕೊಟ್ಟು ಅವಾಗ ನಾ ಪ್ರೆಸ್ ಮೀಟ್ ಮಾಡಿದ್ದೆ, ಅದೇ ಲಾಸ್ಟ್ ನಂದು. ಅಂದ್ರೆ ಅವಾಗ ಮಾಡಿದ್ ಲಾಸ್ಟ್. ಅದಕ್ಕೆ ಅವಾಗ ಅವ್ರಿಗೆ ನಾ ಹೇಳಿದೆ, ವೇದಿಕೆ ದುರುಪಯೋಗ ಪಡಿಸ್ಕೊಳತ್ತಾರೆ ಯಾವಾಗಲೂ. ನಮ್ದೇನು ಸ್ವಾಮಿಗಳು ಹೋರಾಟ ಮಾಡತ್ತಲ್ಲ, ಟು ಎದ್ದು ಹೋರಾಟ ಮಾಡ್ರಿ, ವೇದಿಕೆ ಅನ್ನೋದು ದುರ್ಬಳಕೆ ಮಾಡಕ್ ಕೊಡ್ಬೇಡ್ರಿ. ಈಗ ನೋಡ್ರಿ ಕಾಶಪ್ಪನವ್ರು ಅವರು ಎಲ್ಲರೂ ಕೂಡ ಒಂದೇ ಹೋಗಿ ಹೋರಾಡಿದ್ರು, ಆದ್ರೆ ಈಗ ಜಗಳಾಡಕತ್ತಾರೆ. ಏನ್ ಅನ್ನೋದು ಪಕ್ಷ, ಇದು ಪಕ್ಷದವ್ರಿಗೆ ಯಾರಿಗೀ ಮ್ಯಾಕ್ ಕರಿಯಬೇಡ್ರಿ. ಏನದ ಪಕ್ಷಕ್ಕೆ ಸಂಬಂಧ ಟ್ರಸ್ಟ್ ನೀವು ಹೋರಾಟ ಸಮಿತಿ ಮಾಡಿ ಅಷ್ಟೇ ಮಾಡ್ರಿ ಅಂತೇಳಿ ನಾವು ಅವಾಗ ಹೇಳಿದ್ದೆ. ಅವಾಗ ನಮ್ಗೆ ರುದ್ರಗೌಡರು ಅದೆಲ್ಲ ಹೇಳಿದ್ರು, ನೀವು ಸಮಾಜದ ವಿರುದ್ಧ ಸಮಾಜದಿಂದ ಹೊರಗೆ ಹಾಕ್ತೀನಿ ಅಂತ ಹೇಳಿದ್ರು ಅವರು. ಸಮಾಜದಿಂದ ಹೊರಗೆ ಹಾಕ್ತೀನಿ ಅಂತ ಹೇಳಿ ಹಿಂಗೆ ಧಮಕಿ ಹಾಕಿದ್ರು. ಅದಕ್ಕೆ ಅದು ಈಗಾದ್ರೂ ಟೂ ಎ ಹೋರಾಟ ನಾಲ್ಕು ಮಂದಿ ಸಮಾನ ಕೂತು ವಿಚಾರ ಮಾಡಬೇಕು. ಟು ಎ ಟು ಎ ನಮಗೆ ಸಿಗ್ತದೋ ಏನಿಲ್ಲೋ, ಏನದ ಈಗ ಹೋರಾಟದ ಸ್ಥಿತಿಗತಿ ಏನದ ನೋಡ್ರಿ. ಈಗ ಅವಾಗ ಕಾಂಗ್ರೆಸ್ ಬಿಜೆಪಿ ಗೌರ್ಮೆಂಟ್ ಇದ್ದಾಗ ಸಿಕ್ಕಾಪಟ್ಟಿ ಬೈದು ಎಲ್ಲ ಮಾಡಿದ್ರು. ಈ ಕಾಂಗ್ರೆಸ್ ಬಂದಾಗ ಸುಮ್ಮನೆ ಕೂತಾರ. ಮತ್ತು ಜನರಿಗೆ ಬೇರೆ ಸಂದೇಶ ಹೋಗಲ್ಲ. ಈಗ ಟು ಎ ಈ ಪಂಚಮಸಾಲಿ ಸಮಾಜ ಒಳಗ ಈ ಕೂಡಲ ಸಂಗಮ ಸ್ವಾಮಿಗಳು ಬಸನಗೌಡರು ಹವಾ ಜೋರದ, ಅದು ನಾವು ಒಪ್ಕೊಂಡೇ ಒಪ್ಕೋತೀವಿ. ಇದೇ ಬಿಜೆಪಿದೇ ಈಗ ಬೆಂಗಳೂರು ಸೈಡ್ ಅವ್ರು ಇಲ್ಲಿ ಜಿಲ್ಲಾದಾಗ ಗೊತ್ತದ ಎಲ್ಲರಿಗೆ ಬಸನಗೌಡರದು, ಹೊರಗೆ ಗೊತ್ತಿಲ್ಲ. ಅವ್ರ ಭ್ರಷ್ಟಾಚಾರ ಅಲ್ಲ, ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರು ಹಿಂಗತ್ತದ. ಆದ್ರೆ ಇಲ್ಲಿ ಇದ್ದವ್ರಿಗೆ ಎಲ್ಲರಿಗೂ ಗೊತ್ತದ ಅವ್ರು ಎಷ್ಟು ಏನೇನು ಅವ್ರ ಪಿ ಎಗಳೇ ಹೇಳ್ತಾರೆ.
ಏನೇನ್ ಮಾಡ್ತಾರೆ, ಏನೇನ್ ಮಾಡಿದಾರೆ?
ಇಲ್ಲ, ನಾ ಹೇಳಿಲ್ಲ ಅವಾಗ. ಅವರು ಚಾಕ್ಲೇಟ್ ಅಂತ ಹೇಳ್ತಿದ್ರು, ಬೊಮ್ಮಾಯಿ ಚಾಕ್ಲೇಟ್ ತಿಂತಾನ, ಅವ್ರು ಚಾಕ್ಲೇಟ್ ತಿಂತಾರ ಅಂತೇಳಿ. ಅವ್ರ ಪೇಗಳೇ ಐದೈದು ಚಾಕ್ಲೇಟ್ ತಿಂತಾರ, ಅವರು ಹತ್ತು ಚಾಕ್ಲೇಟ್ ತಿಂತಾರ ಅಂತ ಹೇಳ್ತಾರೆ.
ಸರ, ಬರೇ ಊಹಾಪೋಹ ಬೇಡ, ನಿಮ್ಮ ಹತ್ರ ಏನ್ ದಾಖಲಾತಿ ಇದೆ?
ದಾಖಲೆ ಅಲ್ರಿ, ಅವ್ರೇನ್ ದಾಖಲೆ ಅದಾವ ಹೇಳ್ರಿ.
ಗಮನಕ್ಕೆ ಮತ್ತು ನೀನ್ ಆಕ್ಷೇಪ ನೀನೇ ಬರುತ್ತೆ, ನೀನೇ ಬರುತ್ತೆ.
ಹೇಳ್ತಿದ್ರು ಮ್ಯಾಗ ಸಿ ಎಂ ಮುಂದೆ ಕೂತ್ ಹೇಳ್ತಿದ್ರಲ್ಲ, ಹದಿನೈದು ಪ ಹದಿನೈದು ಚಾಕ್ ಐದೈದು ಹತ್ತು ಚಾಕ್ಲೇಟ್ ತಿಂತಾರ. ವಿಧಾನ ಪರಿಷತ್ನಾಗ ಇದು ವಿಧಾನಸೌಧನಾಗ ಹೇಳಿದ್ರು, ಎಲ್ಲಾರು ತಿನ್ನೋದು ಕಮ್ಮಿ ಮಾಡ್ರಿ ಅಂದ್ರೆ ಡೆವಲಪ್ಮೆಂಟ್ ಆಕ್ಕಾವ ಅಂತ ಹೇಳಿ. ಅವಾಗ ಅಲ್ಲೇ ಹೇಳಿದ್ರು, ನೀವು ತಿನ್ನೋದು ಕಮ್ಮಿ ಮಾಡ್ರಿ ಅಂತೇಳಿ ವಿಧಾನಸೌಧನಾಗ ಹೇಳಿದ್ರು. ನಾವು ಸೀದಾ ಇದ್ದು ನಾವು ಮಾತಾಡ್ಬೇಕು ನೋಡ್ರಿ. ಎಲ್ಲಾ ದೋಸೆ ತೂತೆ ಇರ್ತಾವ, ಕೆಲವೊಂದು ತೂತು ಹೆಚ್ಚಿರ್ತಾವ, ಕೆಲವೊಂದು ತೂತು ಕಡಿಮೆ ಇರ್ತಾವ. ಇದು ರವಾ ದೋಸೆ, ಇದು ತೂತೆ ತೂತದವು, ಆದ್ರೂ ಅಗದಿ ಫಸ್ಟ್ ಕ್ಲಾಸ್ ಅಗದಿ ಇದ್ರ ಗತೆ.
ಈಗ ಹದಿಮೂರು ಸರ್, ಈಗ ಅಸ್ಲಿ ನಕಲಿ ಒಳಗೆ ಈಗ ನೀವೊಬ್ರು ಪ್ರತಿಕ್ರಿಯೆ ಕೊಟ್ರಿ, ಅಸ್ಲಿ ಅಂತ ಪರಿಗಣಿಸಬಹುದು.
ಹಾ.
ಉಳಿದವ್ರದ್ದು
ನಕಲಿ ಅದಾವಲ್ಲ?
ಜಿಲ್ಲಾಧ್ಯಕ್ಷರು ಅಸ್ಲಿ ಆಗಿ ಉಪಾಧ್ಯಕ್ಷರಾಗಿ ಉಳಿದವ್ರು ಉಳಿದವ್ರ ಸ್ಟ್ಯಾಂಡ್ ಏನು?
ಅಲ್ಲ
ಈಗ ನೀವೊಬ್ರೇನೋ ಬಂದ್ರೆ ಅಸ್ಲಿ ಅಂತ ಹೇಳ್ಬಿಟ್ರಿ, ಉಳಿದವ್ರು ಅಸ್ಲಿನೋ ನಕಲಿನೋ ಅದೇ ಹೆಂಗೆ ಪರಿಗಣಿಸೋದು ಈಗ?
ಸರ್, ಅಸ್ಲಿನೇ ಅಲ್ಲ, ಅಸ್ಲಿನೇ ಇರ್ತಾವು. ಒಳಗೊಂದು ನಕಲಿ ಎಲ್ಲೇ ಎಲ್ಲೇ ಇರ್ಲಿ.
ಅಲ್ಲ, ಒಬ್ರೇ ಹೇಳಕತ್ತೀರಿ, ಉಳಿದವ್ರು ಯಾರು ಹೇಳೋದೇ ಆಗ್ಯಾರ ಈಗ.
ನೀವು ಒಬ್ಬರೇ ಉಳಿದವರೆಲ್ಲ
ಏ ಇಲ್ರಿ, ಈಗ ತಿರಂಗ ಯಾತ್ರ ನಮ್ಮ ಬಿಜೆಪಿ ಒಳಗ ಫಂಕ್ಷನ್ಸ್ ಭಾಳ ಇರ್ತಾವ.
ಅವರ ಇಲ್ಲ.
ಈಗ ಏನಾಗ್ಯದ ತಿರಂಗ ಯಾತ್ರ, ಹರ್ ಘರ್ ತಿರಂಗ. ಆಮೇಲೆ ಇವತ್ತು ಈ ಸದ ಅದು ಹದಿನಾಲ್ಕನೇ ತಾರೀಕಿಂದ ಇವತ್ತಿಂದ ಐತಿ ಫಂಕ್ಷನ್ ಬಿಟ್ಟು ಬಂದ ಇಲ್ಲಿ
ಸರ, ಮಹಾನಗರ ಮಹಾನಗರ ಪಾಲಿಕೆ ಇತಿಹಾಸದೊಳಗೆ ಫಸ್ಟ್ ಟೈಮ್ ಮೇಯರ್ ಉಪ ಮೇಯರ್ ಆಗಿರೋದು.
ಬಾಜು ಕೂತಾರ. ಅಲ್ಲ, ಅದೇ
ಅದಕ್ಕಿಂತ ದೊಡ್ಡದು ಯಾವುದು ಸರ್ ನಿಮ್ದು?
ಮತ್ತೆ ಮಾಡ್ದಲ್ರಿ, ಪಟಾಕ್ಷಿ ಹಾರ್ಸಿದ್ವು, ಸಿ ಹಾರ್ಸಿದೇವಿ.
ಯಾವ್ದು ಅಲ್ಲಿ ಯಾರು ಬರ್ಲೆ, ಓಟ್ ಹಾಕಕ್ ಬಂದವ್ರು ಬರ್ಲಿಲ್ಲ ವಿಜಯೋತ್ಸವಕ್ಕ.
ಏ ಇಲ್ಲ ಇಲ್ಲ, ಅವ್ರ ಜಿಗಜಿನವ್ರು ದಿಲ್ಲಾಗಿದ್ರು.
ಸರಿ.
ಎಲ್ಲ ಜಿಗಜಿಣಿಗರು, ಇವ್ರು ನಿಮ್ ಜಿಲ್ಲಾಧ್ಯಕ್ಷರು, ಉಪಾಧ್ಯಕ್ಷರು, ಪದಾಧಿಕಾರಿಗಳು ಅವಾಗ ಬರೀ ಎಲೆಕ್ಷನ್ ದಿನ ಬಂದು ಸಿಕ್ಕಾಪಟ್ಟೆ ಜಯಕಾರಕ್ಕೆ ಹೋಗ್ತಿದ್ರಿ, ಧಿಕ್ಕಾರಕ್ಕೆ ಹೋಗ್ತಿದ್ರಿ.
ಏ
ವಿಜಯೋತ್ಸವ ದಿನ ಒಬ್ರು ಇಲ್ಲ.
ಈಗ ನೆಕ್ಸ್ಟ್ ಮೇಯರ್ ಹಾಕದಲ್ರಿ, ಅವಾಗ ನೋಡ್ರಿ.
ಹತ್ತೂರವ್ರೆ ಈಗ
ಅವಾಗ ವಿ ಐ ಪಿ ಅಲ್ಲ, ಬಿಜೆಪಿ ವಿಪ್ ಕೊಟ್ಟು ಬಿಜೆಪಿ ಕ್ಯಾಂಡಿಡೇಟ್ ಹಾಕ್ತೀವಿ, ಅವಾಗ ನೋಡೋಣ ಅಂತ ಆ ಟೈಮ್ನಾಗ.
ಹಾಕೋ ಇದು ಕ್ಲಾರಿಟಿ ಸಿಗ್ಲಿಲ್ಲ, ಅಸ್ಲಿ ನಕಲಿ.
ಏ ಅಸ್ಲಿ ನಾವಂತೂ ಅಸ್ಲಿ, ಅವ್ರು ನಕಲಿ ಅಂತ ಹೇಳಿದ್ವಿ.
ಅಲ್ರಿ, ಅಲ್ಲ, ನೀವು ಬಾಜುಕ ಕೂತಾರೆ, ನಿಮ್ಮ ಪಕ್ಷ ಅವ್ರು ಸೈಡ್ ಕೂತಾರೆ, ನೀವು ಅಲ್ಲಿ ಕೂತೀರಿ, ಮತ್ತೆ ಅವ್ರಿಗೆ ನಕಲಿ ಇಲ್ಲ.
ಸರ್, ಇದು ವೈಯಕ್ತಿಕವಾಗಿ ನಾ ಮಾಡಾಕತ್ತೀನಿ, ಮೊದ್ಲೇ ಹೇಳೀನಿ.
ಅಲ್ಲ, ನಕಲಿ ನಿಮ್ಮ ಪಕ್ಷದವ್ರು ನಕಲಿ ಯಾಕಂದ್ರೆ
ಯಾರ್ರಿ ಯಾ ಅಲ್ರಿ, ಅಲ್ಲ ಸೀತಾ, ಅಲ್ಲ ಸೀತಾ ಮಾತೆ ಕೇಳ್ದಂಗ ಆಕ್ಕದ ಅದು.
ನಿಮ್ಮ ಪಕ್ಷದವ್ರು ನೀವು ಮತ್ತೆ ಮಾಧ್ಯಮ ಪ್ರಮುಖರ.
ಬಿಜೆಪಿ ಪಕ್ಕ ಬಿಜೆಪಿ ಅದ ಅಂತವ್ರಿಗೆ ಜೋಶಿ ಹಂಗಂದ್ರೆ ಹೆಂಗ್? ಇಲ್ಲಿ ಭೂಮಿ ಬಿಟ್ಟು ಹೋಗ್ಬೇಕಾಕ್ಕದ. ಏ ಇನ್ನ ಒಂದು ಅದು ಸಂಘ, ಅವರು ಆರ್ ಎಸ್ ಎಸ್ ಸಂಘಟನೆದ್ದು ಹೇಳ್ತಾರ ಸರ್. ಇವರು ಎಸ್ ಎಸ್ ಒಂದು ವಿಂಗೆ. ಅಲ್ಲಿ ಕೂಡ ನಮ್ಮ ಸಂಜಯ್ ಪಾಟೀಲ್ ಕನ್ಮಿಡಿ ಅವರು ಆ ಇದಕ್ಕೆ ಸೌಹಾರ್ದ ಇದಕ್ಕೆ ನಿಂತಿದ್ರು ಫೆಡರೇಷನ್ ಎಲೆಕ್ಷನ್. ಪಂಚಮಸಾಲಿನೂ ಹೌದೋ ಅಲ್ಲೋ, ಆ ಸಂಘದಿಂದ ಬಂದವರು ಹೌದೋ ಅಲ್ಲೋ, ಬಿ ಜೆ ಪಿಯವರು ಹೌದೋ ಅಲ್ಲೋ, ಇವರೆಲ್ಲರ ವಿರುದ್ಧ ತನ್ನ ಮಗ ನಿಂದ್ರಿಸಿಂದ ಆರಿಸಿ ತರಿಸಿದ್ರು ಸರ್. ಪ್ರಥ ಪ್ರ ಪ್ರಥಮ ಬಾರಿ ಒಳಗೆ ಎಮ್ ಎಲ್ ಸೆಲೆಕ್ಷನ್ ಒಳಗೆ ಏನು ಮಾಡಿದ್ರಲ್ಲ ಅದೇ ಇಲ್ಲಿ ಮಾಡಿದ್ರು ಅವರು. ಸುಮ್ಮ ಚಾ ಚೂಡ ಮೇಲೆ ಇಲೆಕ್ಷನ್ ಬಗೆಹರಿವು ಈಗ ಯಾವ ಮಟ್ಟಕ್ಕೆ ಹೋಗ್ಯದ. ಸಾಮಾನ್ಯ ಕಾರ್ಯಕರ್ತ ನಾವೇನಾರ ನಿಂದಿರ್ಬೇಕಂತಂದ್ರೆ ವಿಚಾರ ಮಾಡ್ಬೇಕಂತ ಪರಿಸ್ಥಿತಿ.
ಇನ್ನಷ್ಟು ಸುದ್ದಿಗಾಗಿ ನಮ್ಮ ನ್ಯೂಸ್ ಲೆವೆನ್ ಕರ್ನಾಟಕ ಚಾನೆಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.